ಈಗ ನಮ್ಮ ಜೊತೆ ಇದ್ದಾರೆ ಪುತ್ತೂರಿನ ರಾಮಪ್ರತೀಕ್ ಕರಿಯಾಲ ಅವರು. ಅವರು ಗ್ರಾಮಜನ್ಯ ರೈತ ಉತ್ಪಾದಕ ಕಂಪನಿಯ ಸ್ಥಾಪಕ ನಿರ್ದೇಶಕರಾಗಿದ್ದಾರೆ. ನಮಸ್ಕಾರ ರಾಮಪ್ರತೀಕ್ ಅವರೇ.
ನಮಸ್ತೆ ಸರ್.
ನೀವೊಂದು ರೈತ ಉತ್ಪಾದಕ ಕಂಪನಿಯನ್ನು ಪ್ರಾರಂಭ ಮಾಡಿದ್ದೀರಿ. ಬಹುಶಃ 4 ವರ್ಷಗಳಿಂದ ಅದು ನಡೀತಾ ಇದೆ.
ಹೌದು.
ಉತ್ಪಾದಕ ಕಂಪನಿಗಳು ಪ್ರಾರಂಭ ಮಾಡಿದ ಮೇಲೆ ಅವರು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರ್ತವೆ. ಈಗ ಈ 4 ವರ್ಷಗಳಲ್ಲಿ ನಿಮ್ಮ ಕಂಪನಿ, ರೈತ ಉತ್ಪಾದಕ ಕಂಪನಿ, ಯಾವ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಿದೆ ಅಂತ ನಿಮ್ಗೆ ಅನ್ನಿಸ್ತದೆ?
ಗ್ರಾಮಜನ್ಯ ರೈತ ಉತ್ಪಾದಕ ಕಂಪನಿ 2020ರಲ್ಲಿ ಶುರುವಾಗುವಾಗ ನಮಗೆ ಕೃಷಿಕರಿಗೆ ಒಂದು ಹೆಚ್ಚಿನ ಆದಾಯವನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಿಭಾಯಿಸಬೇಕು ಅನ್ನುವಂಥ ಮೂಲ ಉದ್ದೇಶ ಇತ್ತು. ಇದರ ಒಟ್ಟಿಗೆ ಕೃಷಿಯಲ್ಲಿ ಕೃಷಿಕರಿಗೆ ಬರುವಂತಹ ಸಮಸ್ಯೆಗಳೇನುಂಟು, ಇವತ್ತು ಕೃಷಿಗೆ ಸಂಬಂಧಿಸಿದಂತಹ ಕೆಲಸಗಾರರ ನಿರ್ವಹಣೆ ಮಾಡೋದಿರ್ಬೋದು, ಈ ರೀತಿಯ ಸಮಸ್ಯೆಗಳನ್ನು ಕೂಡ ನಾವು ಉದ್ದೇಶವಿಟ್ಟುಕೊಂಡು ಗ್ರಾಮಜನ್ಯ ಸಂಸ್ಥೆಯನ್ನು ಮುಂದುವರಿಸಬೇಕು ಅನ್ನುವಂತಹ ಒಂದು ಧ್ಯೇಯ ನಮ್ಮಲ್ಲಿ ಮೂಲಭೂತವಾಗಿತ್ತು. ಇದನ್ನು ಶುರು ಮಾಡುವಾಗ ಸರ್ಕಾರದಿಂದ ಆಗ FPOಗಳ ಇದರ ನಡೆಸುವುದಕ್ಕೋಸ್ಕರ ಎಂಥ ಬೇಸಿಕ್ ಅನುದಾನ ಬರ್ತಾ ಇತ್ತು. ಆ ಬಗ್ಗೆ ನಮ್ಮ ಸಂಸ್ಥೆಗೆ ಯಾವುದೇ ಅನುದಾನಗಳು ಸಿಕ್ಕಿಲ್ಲ ಆ ಸಂದರ್ಭದಲ್ಲಿ. ನಾವು ಕೂಡ ತೋಟಗಾರಿಕೆ, ಕೃಷಿ ಇಲಾಖೆಗಳು ಮತ್ತು ಉಳಿದ ಇಲಾಖೆಗಳನ್ನು ಕೂಡ ಕೇಳಿದ್ದೆವು. ಹಾಗಾಗಿ ನಾವು ಇಂಡಿಪೆಂಡೆಂಟಾಗಿಯೇ ಶುರು ಮಾಡಿ ಅದ ನಂತರ ನಾವು ಮುಂದುವರಿಸಲಿಕ್ಕೆ ನಮಗೆ ಆದಾಯ ಏನು ಬೇಕಾಗಿತ್ತು, ಕೃಷಿಕರಿಂದ ಸಂಗ್ರಹವಾದ ಪಾಲು ಬಂಡವಾಳವನ್ನೇ ಬಳಸಿಕೊಂಡು ಜೇನು ಕೃಷಿಯ ಕಡೆಗೆ ನಾವು ಮುಖ ಮಾಡಿದ್ದು. ಜೇನು ಕೃಷಿಯ ಕಡೆಗೆ ಹೋಗುವಂಥ ಉದ್ದೇಶ ಏನಾಗಿತ್ತು ಅಂತ ಹೇಳಿದರೆ, ನಮಗೆ ತ್ವರಿತವಾದಂತಹ ಇನ್ಕಮ್ ಅದರಲ್ಲಿ ಪಡೆಯೋಕ್ಕೆ ಸಾಧ್ಯ ಉಂಟು ಅಂತ ಹೇಳಿದರೆ, ಈಗ ಒಂದು ವರ್ಷದಲ್ಲಿ ಅದರಿಂದ ಆದಾಯ ಪಡ್ಕೊಳ್ಬೋದು ಮತ್ತು ಒಂದು ವರ್ಷದಲ್ಲಿ ಮಾರಾಟ ಮಾಡಿದರೆ ನಮಗೆ ಹಾಕಿದ ಬಂಡವಾಳವನ್ನು ವಾಪಸ್ ತೆಗಿಬೋದು ಅನ್ನುವಂಥ ಒಂದು ಉದ್ದೇಶ ನಮ್ಮದಾಗಿತ್ತು. ಇದರ ಒಟ್ಟಿಗೆ ಜೇನಿನ ಬಗ್ಗೆ ಕೃಷಿಕರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತಹದ್ದು, ಇದರ ಬಗ್ಗೆ ಹೇಗೆ ಅದರಿಂದ ಪರಾಗಸ್ಪರ್ಶ ಇರ್ಬೋದು, ಹೆಚ್ಚಿನ ಆದಾಯ ಬರುವಂತಹದ್ದು ಇರ್ಬೋದು, ಈ ರೀತಿಯ ಒಂದು ಕೃಷಿಕರಿಗೆ ಅದರ ಬಗ್ಗೆ ಮಾಹಿತಿಗಳನ್ನು ತಲುಪಿಸ್ತಾ ಜೇನು ಕೃಷಿಯ ಕಡೆಗೆ ನಾವು ಗಮನ ಕೊಟ್ಟದ್ದು. ಸುರುವಿನ ವರ್ಷದ ಪ್ರತಿಕ್ರಿಯೆಯನ್ನು ಆಧಾರದಲ್ಲಿ ಇಟ್ಟುಕೊಂಡು ಎರಡನೇ ವರ್ಷದಲ್ಲಿ ನಾವು ಜೇನು ಕೃಷಿಯನ್ನು ಕಾಂಟ್ರಾಕ್ಟ್ ಫಾರ್ಮಿಂಗ್ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಮಾಡಿದೆವು. ಹೇಳಿದರೆ ಕೃಷಿಕರು ನಮ್ಮಲ್ಲಿ ಹೂಡಿಕೆ ಮಾಡ್ತಾ ಇದ್ರು. ಒಂದು ಪೆಟ್ಟಿಗೆಗೆ ಇಂತಿಷ್ಟು ಅಂತೇಳಿ ಕೃಷಿಕರು ನಮ್ಮಲ್ಲಿ ಹೂಡಿಕೆ ಮಾಡಿದರೆ ಆ ಪೆಟ್ಟಿಗೆಯನ್ನು ನಿರ್ವಹಣೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೆವು. ನಮ್ಮ ತಂಡದ ಹುಡುಗರು ಹೋಗಿ ಕೆಲಸ ಮಾಡ್ತಾರೆ. ವಾರಕ್ಕೊಮ್ಮೆ ಪ್ರತಿ ಸ್ಥಳಕ್ಕೆ ಹೋಗಿ ಪೆಟ್ಟಿಗೆಟ್ಟಲ್ಲಿ ಅದನ್ನು ನೋಡುವಂತಹದ್ದು, ಪೆಟ್ಟಿಗೆಯಲ್ಲಿ ಒಕ್ಕಲುಗಳ ಇದು ಆರೋಗ್ಯವನ್ನು ನಿಭಾಯಿಸುವಂತಹದ್ದು, ಈ ರೀತಿ ಎಲ್ಲ ಕೆಲಸವನ್ನು ನಮ್ಮ ಹುಡುಗರು ಮಾಡ್ತಾ ಇದ್ರು. ಈ ಮಾಡೆಲನ್ನು ನಾವು ಮಾಡ್ತಾ ಜೇನು ಕೃಷಿಯನ್ನು ನಾವು ಉತ್ತೇಜನ ಕೊಡುವಂತಹ ನಮ್ಮ ಉದ್ದೇಶವನ್ನು ಗಮನಿಸಿಕೊಂಡು ನ್ಯಾಷನಲ್ ಬಿ ಬೋರ್ಡಿಂದ ನಮಗೆ ಇದನ್ನು ನಾವು ಇನ್ನೂ ದೊಡ್ಡ ಮಟ್ಟಿಗೆ ಮಾಡಬೇಕು ಅನ್ನೋದಕ್ಕೋಸ್ಕರ ನಮಗೊಂದು ಅನುದಾನ ಸಿಕ್ಕಿದ್ದು.
ಈ ಅನುದಾನದಲ್ಲಿ ನೀವು ಏನೆಲ್ಲ ಮಾಡಬಹುದು ಅಂತ ಯೋಚನೆ ಮಾಡಿದ್ರಿ?
ಇಲ್ಲ, ನಮಗೆ ಈ ಅನುದಾನ ಅಂತ ಸಿಕ್ಕಿದ್ದು ಸರಿಯಾದ 4 ವರ್ಟಿಕಲ್ಸ್ ಅಂತೇಳಿ ನಾವು ಹೇಳ್ಬೋದು. ಹೇಳಿದರೆ ಜೇನು ಸಂಸ್ಕರಣಾ ಘಟಕ, ಜೇನು ಮೇಣದ ಮೌಲ್ಯವರ್ಧಿತ ಉತ್ಪನ್ನ, ಆಮೇಲೆ ಜೇನಿನ ಒಂದು ಉತ್ಕೃಷ್ಟವಾದ ಪ್ರಯೋಗಶಾಲೆ, ಮತ್ತೊಂದು ಜೇನು ಸಂಸ್ಕರಣೆ ಮಾಡೋದಕ್ಕೋಸ್ಕರ ಒಂದು ಟೆಂಪರೇಚರ್ ಕಂಟ್ರೋಲ್ಡ್ ರೂಮ್ ಅಂತ ಹೇಳಿದರೆ ಜೇನಿನಲ್ಲಿ ಕ್ರಿಸ್ಟಲ್ ಆಗುವಂಥ ಸಮಸ್ಯೆಗಳೆಲ್ಲ ಇರ್ತದೆ. ಆ ರೀತಿ ಇದನ್ನು ನಾವು ತಪ್ಪಿಸೋದಕ್ಕೋಸ್ಕರ ಒಂದು ಟೆಂಪರೇಚರ್ ಕಂಟ್ರೋಲ್ಡ್ ರೂಮ್ ಮಾಡುವ ವ್ಯವಸ್ಥೆ ಕೂಡ ನಮ್ಮ ಈ ಇದರಲ್ಲಿ ಇರುವಂತಹದ್ದು.
ಹ್ಮ್
ಇದು ಹೊರತುಪಡಿಸಿ ನಾವು ಅದನ್ನು ಬೇರೆ ಉದ್ದೇಶಕ್ಕೆ ಉಪಯೋಗಿಸಲಿಕ್ಕೆ ನಮ್ಮ ಅನುಮತಿ ಇಲ್ಲ ನಮಗೆ.
ಹ್ಮ್
ಆದ ಕಾರಣ ಈ ಸಂಬಂಧಿತವಾಗಿ ಇವತ್ತು ಪುತ್ತೂರಿನಲ್ಲಿ ಸುಮಾರು ಒಂದು 5 ಕೋಟಿ ರೂಪಾಯಿ ವೆಚ್ಚದ ಒಂದು ದೊಡ್ಡ ಕಾರ್ಖಾನೆ ನಿರ್ಮಾಣ ಆಗ್ತಾ ಉಂಟು.
ಹ್ಮ್
ದಿನಕ್ಕೆ ಸುಮಾರು 5 ಟನ್ ಜೇನು ಪ್ರೊಸೆಸ್ ಮಾಡುವಂತಹ ಕೆಪಾಸಿಟಿ ಇದರಲ್ಲಿ ಉಂಟು. ಹೀಗಿರುವಾಗ ನಮಗೆ ಇದು ಸರಿಸುಮಾರು ದಕ್ಷಿಣ ಭಾರತದ ದೊಡ್ಡ ಸಂಸ್ಕರಣಾ ಘಟಕಗಳಲ್ಲಿ ನಮ್ಮದು ಒಂದು ಅಂತ ಹೇಳೋ ರೀತಿಯಲ್ಲಿ ನಾವಿದನ್ನು ಗುರುತಿಸಿಕೊಳ್ಬೋದು. ಬರೀ ಪುತ್ತೂರು ಮಾತ್ರ ಅಲ್ಲದೆ ನಮ್ಮ ಸುತ್ತಮುತ್ತಲಿನ 5 ಜಿಲ್ಲೆಗಳು, ಈಗ ಕೇರಳದ ಉತ್ತರ ಕಾಸರಗೋಡು, ಕಣ್ಣೂರು, ವಯನಾಡು ಈ ಭಾಗವನ್ನೂ ಸೇರಿಸಿಕೊಂಡು ನಮ್ಮ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಮಡಿಕೇರಿ, ಹಾಗೆ ಶಿವಮೊಗ್ಗ, ಉಡುಪಿ ಈ ಎಲ್ಲ ಭಾಗವನ್ನು ನಾವು ಇದರಿಂದ ಕೃಷಿಕರನ್ನು ಸಂಪರ್ಕಿಸಲಿಕ್ಕೆ ಸಾಧ್ಯ ಉಂಟು. ಸುಮಾರು ಒಂದು 5,000 ಜೇನು ಕೃಷಿಕರು ಈ ಸಂಸ್ಕರಣಾ ಘಟಕದ ಉಪಯೋಗವನ್ನು ಪಡಿಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ.
ಈಗ ನೀವು ಹೇಳಿದರೆ ಇದರಲ್ಲಿ ಒಂದು ಜೇನು ಮಯಣ ಮತ್ತು ಮಯಣದ ಒಂದು ಮೌಲ್ಯವರ್ಧನೆ ಅನ್ನುವಂಥದ್ದು. ಮೊದಲು ಸುಮಾರು ಒಂದು 4 ದಶಕಗಳ ಹಿಂದೆನ ಬಗ್ಗೆ ಯೋಚನೆ ಮಾಡೋದಿದ್ರೆ, ಆಗ ಜೇನನ್ನು ತೆಗೆಯುವಂತಹ ಮೆಷಿನ್ಗಳು ಬಾರದಂತಹ ಸಂದರ್ಭದಲ್ಲಿ ಹಿಂಡಿಯೇ ತೆಗಿತಾ ಇದ್ದಂತಹ ಪದ್ಧತಿ ಇತ್ತು. ಆಗ ಜೇನಿನ ಉತ್ಪಾದನೆ ತುಂಬ ಕಡಿಮೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಮಯಣವನ್ನು ಒಂದು ತೆಗೆದು ಬೇರೆ ಮಾಡುವಂಥ ಒಂದು, ಮತ್ತು ಜೇನನ್ನು ಬೇರೆ ಮಾಡುವುದು, ಮತ್ತೆ ಪುನಃ ಏರಿ ಕಟ್ಟಿ ಇದು ಮಾಡುವಂಥ ವ್ಯವಸ್ಥೆ ಇತ್ತು. ಈಗ ಮಯಣವನ್ನು ನೀವು ತೆಗೆದು ಮಯಣದ ಉತ್ಪನ್ನಗಳನ್ನು ಮಾಡಿದರೆ ಜೇನಿನ ಉತ್ಪಾದನೆ ಕಡಿಮೆ ಆಗುವುದಿಲ್ವೋ ಅನ್ನುವಂಥ ಒಂದು ಪ್ರಶ್ನೆ ಉಂಟು.
ಇಲ್ಲ, ಈಗ ಜೇನು ಕೃಷಿಯಲ್ಲಿ ನಾವು ಪೆಟ್ಟಿಗೆ ಜೇನಲ್ಲಿ ಮಾಡುವ ಕ್ರಮದಲ್ಲಿ 3ರಿಂದ 4 ಬಾರಿ ನಾವು ಜೇನು ತೆಗಿತೇವೆ ಒಂದು ಸೀಸನ್ನಲ್ಲಿ.
ಹೌದು.
ಆ 4ನೇ ಬಾರಿ, ಕೊನೆಯ ಬಾರಿ ಜೇನು ತೆಗೆದ ಮೇಲೆ ಅದರ ಸೂಪರ್ ಚೇಂಬರ್ಸ್ಗಳನ್ನು ನಾವು ತೆಗೆದು ಅದನ್ನು ಕ್ಲೀನ್ ಮಾಡಿ ಇಡ್ತೇವೆ.
ಹ್ಞೂ
ಈ ಸಂದರ್ಭದಲ್ಲಿ ಅಲ್ಲಿಂದ ನಾವು ಆ ಎಂಥ ಅದರ ಫ್ರೇಮ್ನಲ್ಲಿ ಏರಿಯಲ್ಲಿ ಅಥವಾ ಇರುವಂತಹ ಮೇಣವನ್ನು ನಾವು ತೆಗೆದು ಅದನ್ನು ನಮ್ಮ ಸಂಸ್ಕರಣೆಗೋಸ್ಕರ ಬಳಸ್ತೇವೆ.
ಏರಿ. ಹ್ಞೂ
ಅದೇ ನಮೂನೆ ಬ್ರೂಡ್ ಚೇಂಬರಲ್ಲಿ ಇರುವಂಥ ಮೇಣವನ್ನು ಸಹ ಅನಿವಾರ್ಯ ಸಂದರ್ಭಗಳಲ್ಲಿ ನಾವು ಬಳಸಿಕೊಳ್ಳುವಂತಹದ್ದು ಉಂಟು.
ಹ್ಞೂ
ಇದರಲ್ಲಿ ಹಾಗೆ 2 ನಮೂನೆ ಮೇಣ ಸಿಗ್ತದೆ ನಮಗೆ, ಬಿಳಿ ಬಣ್ಣದ ಮೇಣ ಮತ್ತು ಅರಿಶಿನ ಬಣ್ಣದ ಮೇಣ ಸಿಗ್ತದೆ.
ಹ್ಞೂ ಹ್ಞೂ
ಹೇಳಿದರೆ ಅದು ಕಲರ್ ಆ್ಯಡ್ ಮಾಡಿ ಬರುವಂಥದ್ದು ಒಂದೆರಡು ತಪ್ಪು ಕಲ್ಪನೆ ಕೆಲವರಲ್ಲಿ ಉಂಟು, ಅದು ಹಾಗೆ ಅಲ್ಲ.
ಹ್ಞೂ
ಈ ರೀತಿ ಬ್ರೂಡ್ ಚೇಂಬರ್ನ ಮೇಣ ಬೇರೆ, ಸೂಪರ್ ಚೇಂಬರ್ನ ಮೇಣ ಬೇರೆ. ಈ ಮೇಣಗಳನ್ನು ನಾವು ಬಳಸಿಕೊಂಡು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಈಗ ಹೆಜ್ಜೇನಿನಿಂದ ಜೇನು ತೆಗೆಯುವಂಥ ಸಂದರ್ಭದಲ್ಲಿ ಅವರು ಎರಿ ಸಮೇತವಾಗಿ ಕತ್ತರಿಸಿ ಹಾಕ್ತಾರೆ. ಆಗ ಕೂಡ ನಮಗೆ ಒಂದು ಉತ್ಕೃಷ್ಟವಾದಂತಹ ಮೇಣ ಸಿಗ್ತದೆ ನಮಗೆ. ಅದನ್ನು ಕೂಡ ನಮ್ಮಲ್ಲಿ ಸಂಸ್ಕರಣೆಗೋಸ್ಕರ ಬಳಸಿಕೊಳ್ಬೋದು.
ಅಂತ ಹೇಳಿದರೆ ಈಗ ಈ ಎರಿಯನ್ನು ನೀವು ಕೊನೆಯದಾಗಿ ತೆಗೆಯೋದ್ರಿಂದಾಗಿ ವರ್ಷದ ಒಂದು ಜೇನು ಉತ್ಪಾದನೆಯಲ್ಲಿ ಯಾವುದೇ ವ್ಯತ್ಯಾಸ ಆಗುವುದಿಲ್ಲ ಅಂತ.
ಆಗುದಿಲ್ಲ.
ಮತ್ತೆ ನೀವು ಹೇಳಿದರೆ ಒಂದು ಪ್ರಯೋಗಶಾಲೆ ಕೂಡ ನಿಮ್ಮಲ್ಲಿ ಉಂಟು ಅಂತ, ಅಲ್ಲಿ ಏನು ಪ್ರಯೋಗಗಳು ಆಗ್ತಾ ಇವೆ ಮತ್ತು ಯಾವ ರೀತಿಯಲ್ಲಿ
ಇಲ್ಲ, ಈಗ ಪ್ರಯೋಗಶಾಲೆ ನಮ್ಮಲ್ಲಿ ನಿರ್ಮಾಣ ಆಗ್ತಾ ಉಂಟು. ಈಗ ಇನ್ನೀಗ 2 ತಿಂಗಳಲ್ಲಿ ನಮ್ಮಲ್ಲಿ ಅದು ಸಂಪೂರ್ಣ ಕೃಷಿಕರ ಬಳಕೆಗೆ ಸಿಗ್ತದೆ.
ಆಗ್ತಾ ಉಂಟಷ್ಟೆ?
ಈ ಪ್ರಯೋಗಶಾಲೆ ಅಂತ ಹೇಳಿದರೆ ನಮ್ಮಲ್ಲಿ ಜೇನಿನ ಗುಣಮಟ್ಟವನ್ನು ಪರೀಕ್ಷಿಸುವುದಕ್ಕೋಸ್ಕರ ಇರುವಂತಹದ್ದು. ಹೇಳಿದರೆ ಜೇನಿನಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇರ್ಬೋದು, ಅಥವಾ ಗ್ಲೂಕೋಸು ಫ್ರುಕ್ಟೋಸ್ ರೇಷಿಯೋ ಇರ್ಬೋದು, ಅದರ ಸ್ಪೆಸಿಫಿಕ್ ಗ್ರಾವಿಟಿ ಇರ್ಬೋದು. ಈ ರೀತಿ ಸುಮಾರು 10-16 ಪ್ಯಾರಾಮೀಟರ್ಸ್ಗಳನ್ನು ನಾವು ಅದರಲ್ಲಿ ಗುರುತಿಸಲಿಕ್ಕಾಗ್ತದೆ. ಇದನ್ನು ಗುರುತಿಸುವಂಥ ಪ್ರಯೋಗಶಾಲೆಗಳು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಎಲ್ಲಿಯೂ ಇಲ್ಲ. ಆ ಒಂದು ವೇಕೆನ್ಸಿಯನ್ನು ನಾವು ಭರ್ತಿ ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ ಇವತ್ತು. ಇದಕ್ಕೋಸ್ಕರ ನಾವು ಈಗ GKVKಯಲ್ಲಿರುವಂತಹ ನಿವೃತ್ತ ವಿಜ್ಞಾನಿಗಳ ಸಲಹೆಯನ್ನು ಕೂಡ ಪಡ್ಕೊಳ್ತಾ ಇದ್ದೇವೆ. ಉತ್ಕೃಷ್ಟ ಗುಣಮಟ್ಟದ ಲ್ಯಾಬ್ ಇಕ್ವಿಪ್ಮೆಂಟ್ಗಳು ನಮ್ಮಲ್ಲಿ ಬರಬೇಕು ನಮ್ಮ ಉದ್ದೇಶ. ಅದೇ ರೀತಿ ಅಗ್ಮಾರ್ಕ್ ಸರ್ಟಿಫಿಕೇಷನ್ ಪಡ್ಕೊಂಡು ಆ ಮೂಲಕ ನಾವು ಕೃಷಿಕರಿಗೆ ಅದರ ಉಪಯೋಗ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸಾಮಾನ್ಯವಾಗಿ ಈಗ ಯಾವುದೇ ಒಂದು ವಸ್ತುವಿಗೂ ಕೂಡ ಅದರ ಮೌಲ್ಯ ಬರುವುದು ಅದರ ಕ್ವಾಲಿಟಿ ಅನ್ನುವುದರ ಮೇಲೆ, ಎಷ್ಟು ಉತ್ಕೃಷ್ಟ ಅನ್ನೋದರ ಮೇಲೆ.
ಹೌದು.
ಹಾಲನ್ನು ನಾವು ಒಂದು ಮೀಟರ್ ಅನ್ನುವ ರೀತಿಯಲ್ಲಿ ಒಂದು ಅದಕ್ಕೊಂದು ಮೀಟರ್ ಅಂತ ಹೇಳಿ ಅವರು ಹೇಳ್ತಾರೆ, ಲ್ಯಾಕ್ಟೋಮೀಟರ್ ಅದು, ಅದನ್ನು ಅದರಲ್ಲಿ ಅವರು ಅಳೀತಾರೆ.
ಹೌದು.
ಹಾಗೆಯೇ ಜೇನನ್ನು ಅದರ ಕ್ವಾಲಿಟಿಯನ್ನು ಅಳೆಯುವಂಥ ಯಾವುದಾದರೂ ರೀತಿಯ ಮೀಟರ್ಗಳುಂಟಾ?
ಜೇನಿನ ಕ್ವಾಲಿಟಿಯನ್ನು ಒಂದೇ ಮಾನದಂಡದಲ್ಲಿ ಗುರುತಿಸಲಿಕ್ಕೆ ಸಾಧ್ಯ ಇಲ್ಲ. ಈಗ ಜೇನಿನಲ್ಲಿರುವ ಮಾಯಿಶ್ಚರ್ ಕಂಟೆಂಟನ್ನು ನೋಡಲಿಕ್ಕೆ ನಾವು ರಿಫ್ರಾಕ್ಟೋಮೀಟರ್ ಯೂಸ್ ಮಾಡಿ ನೋಡ್ಬೋದು. ಹಾಗೆ ಅಂತ ಹೇಳಿಕೊಂಡು ಜೇನಿನಲ್ಲಿ ಇನ್ನೂ ಹೆಚ್ಚಿನ ಇದು ಕಂಟೆಂಟ್ಗಳು ಇರ್ತದೆ, ಅದನ್ನು ನಮಗೆ ನೋಡಲಿಕ್ಕೆ ಬೇರೆ ಬೇರೆ ರೀತಿಯ ಉಪಕರಣಗಳನ್ನು ನಾವು ಬಳಸಬೇಕಾದೀತು.
ಹ್ಮ್
ಈಗ ಉದಾಹರಣೆಗೆ ಜೇನಿನಲ್ಲಿ ನಾವು ಪೋಲನ್ಗಳಿರ್ತದೆ, ಪರಾಗಗಳು, ಇದನ್ನು ಕೂಡ ನಾವು ಗುರುತಿಸುವಂತಹ ಪ್ರಯತ್ನ ಮಾಡಬೇಕು. ಈ ಪರಾಗಗಳು ಕೂಡ ಉಪಯೋಗ ಮಾಡುವವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪರಿಣಾಮಗಳನ್ನು ಕೊಡ್ತದೆ. ಇದನ್ನೀಗ ಆಯುರ್ವೇದ ತಜ್ಞರ ಬಗ್ಗೆ ತುಂಬ ಮಾಹಿತಿ ಅವರಲ್ಲಿ ಇರ್ಬೋದು.
ಹ್ಮ್
ಈಗ ನಾವು ಕೂಡ ಅಂಥವರ ಸಲಹೆ ಪಡ್ಕೊಂಡು ಮುಂದುವರಿತಾ ಇದ್ದೇವೆ.
ಹ್ಮ್
ಹೇಳಿದರೆ ನಾವೊಂದು ಉತ್ಕೃಷ್ಟ ಅಂತೇಳಿ ನಮ್ಮನ್ನು ನಾವು ಹೇಳಿಕೊಳ್ಬೇಕು ಅಂತೇಳಿ ಆದರೆ ಅದಕ್ಕೆ ಸೂಕ್ತವಾದಂಥ ದಾಖಲೆಗಳು ನಮ್ಮಲ್ಲಿ ಬೇಕು.
ಹ್ಮ್
ಇವತ್ತು ನಮ್ಮ ದಕ್ಷಿಣ ಕನ್ನಡದ ಜೇನು ನಾವೆಂಥ ಉಪಯೋಗ ಮಾಡ್ತಾ ಇದ್ದೇವೆ ಅಥವಾ ನಮಗೆ ಸಿಗ್ತಾ ಉಂಟು, ಇದಕ್ಕೆ ನಮಗೆ ಸೂಕ್ತ ಮಾರುಕಟ್ಟೆ ದರ ಸಿಗದೇ ಇರುವುದಕ್ಕೆ ಇದೂ ಕೂಡ ಕಾರಣ. ನಮ್ಮ ಜೇನು ಯಾಕೆ ಉತ್ಕೃಷ್ಟ ಅಂತೇಳಿ ಹೇಳಲಿಕ್ಕೆ ನಾವು ಬಾಯಿ ಮಾತಲ್ಲಿ ಹೇಳ್ತೇವೆ ಅಷ್ಟೇ ಹೊರತು ಯಾವುದೇ ರೀತಿಯ ಸೈಂಟಿಫಿಕ್ ಜರ್ನಲ್ಸ್ಗಳು ಅಥವಾ ರಿಪೋರ್ಟ್ಗಳು ಇದಕ್ಕೆ ಸಪೋರ್ಟಿವ್ ಆಗಿ ಕೃಷಿಕರಿಗೆ ನೇರವಾಗಿ ಸಿಕ್ಕುವ ರೀತಿಯಲ್ಲಿ ಯಾವುದೂ ಇಲ್ಲ ಇವತ್ತು.
ಹ್ಮ್
ಇದು ನಮಗೆ ಒಂದು ದೊಡ್ಡ ಒಂದು ಕೊರತೆ ಅಂತೇಳಿ ನಾವು ಇದನ್ನು ಗುರುತಿಸ್ಬೋದು. ಈ ನಿಟ್ಟಿನಲ್ಲಿ ಕೂಡ ನಾವು ಕೃಷಿಕರನ್ನು ಒಟ್ಟು ಸೇರಿಸುವ ಪ್ರಯತ್ನ ನಾವು ಮಾಡಿದ್ದೆವು.
ಹ್ಮ್
ಕಳೆದ ತಿಂಗಳಿನಲ್ಲಿ ಹೇಳಿದರೆ ನವೆಂಬರ್ ತಿಂಗಳಿನಲ್ಲಿ ಪುತ್ತೂರಿನಲ್ಲಿ ಸುಮಾರು ಒಂದು 50 ಜನ ಈ ರೀತಿ ಅಂತ ವೃತ್ತಿಪರ ಜೇನು ಕೃಷಿಕರನ್ನು ನಾವು ಒಟ್ಟು ಸೇರಿಸಿದ್ದೆವು.
ಹ್ಮ್
ಆಗ ಇದೇ ಮಾತುಗಳು ಕೃಷಿಕರ ಕಡೆಯಿಂದಲೂ ಕೂಡ ಬಂದಿತ್ತು.
ಹ್ಮ್
ನಮಗೆ ಗುಣಮಟ್ಟವನ್ನು ಸ್ಟ್ಯಾಂಡರ್ಡ್ ಅಂತೇಳಿ ಹೇಳುವಂತಹ ಯಾವುದೇ ಪ್ಯಾರಾಮೀಟರ್ಗಳು ನಮ್ಮಲ್ಲಿ ಇಲ್ಲ ಇವತ್ತು.
ಹ್ಮ್.
ಈ ಬಗ್ಗೆ ಒಂದು ಸಂಸ್ಥೆ ಅಥವಾ ಒಂದು ಸಂಘಟನಾತ್ಮಕ ವ್ಯವಸ್ಥೆ ಕೆಲಸ ಮಾಡಿದರೆ ಕೃಷಿಕರಿಗೆ ಅನುಕೂಲ ಅನ್ನುವಂಥ ಸಲಹೆಗಳು ಅವರಿಂದ ಬಂದಿತ್ತು ನಮಗೆ.
ಈಗ ನೀವೊಂದು ಟೆಂಪರೇಚರ್ ಕಂಟ್ರೋಲ್ ಯೂನಿಟ್ ಬೇಕು ಅಂತ ಹೇಳಿದ್ರಿ.
ಹೌದು.
ಅದು ಸಾಮಾನ್ಯವಾಗಿ ನಾವು ಬೇರೆ ವಿಷಯಗಳನ್ನು ಫ್ರಿಜ್ಜಲ್ಲಿ ಇಡುವುದು ಅಂತ ಹೇಳುವಂಥ ರೀತಿಯಲ್ಲಿ ಹೇಳ್ತೇವೆ.
ಹೌದು.
ಅದೇ ರೀತಿಯಲ್ಲಿ ಇಡಲಿಕ್ಕೆ ಅಥವಾ ಅದರಲ್ಲಿ ಏನಾದರೂ ವಿಶೇಷತೆ ಈ ಜೇನಿಗೆ ಬೇಕಾಗ್ತದಾ?
ಇಲ್ಲ, ಜೇನನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳುವಂಥದ್ದು ರೂಮ್ ಟೆಂಪರೇಚರ್ ಅಂತ ಹೇಳ್ತೇವೆ. ಅದು ಹೇಳಿದರೆ ಜೇನು ಈಗ ಪೆಟ್ಟಿಗೆಯಲ್ಲಿ ಯಾವ ಪರ್ಟಿಕ್ಯುಲರ್ ಟೆಂಪರೇಚರ್ ಅದು ಒಂದು ಮೇಂಟೈನ್ ಮಾಡ್ತದೆ, ಅದೇ ಟೆಂಪರೇಚರ್ ಅದು ಜೇನು ಸ್ಟಾಕ್ ಇಡುವಾಗಲೂ ಕೂಡ ನಮಗೆ ಬೇಕು. ಈಗ ಟೆಂಪರೇಚರ್ ಡ್ರಾಪ್ ಆದ ಕೂಡಲೇ ಅಂತ ಕಡಿಮೆ ಆದ ಕೂಡಲೇ ಜೇನು ಹರಳುಗಟ್ಟಲಿಕ್ಕೆ ಶುರುವಾಗ್ತದೆ. ಈಗ ಜೇನು ಹರಳುಗಟ್ಟುವುದು ಕೂಡ ಒಂದು ನೈಸರ್ಗಿಕ ಪ್ರಕ್ರಿಯೆ. ಅದನ್ನು ನಾವು ಹೇಗೆ ಹೇಳ್ತೇವೆ ಅಂತ ಹೇಳಿದರೆ, ಜೇನು ಹರಳುಗಟ್ಟಿದ ಕೂಡಲೇ ಅದರಲ್ಲಿ ಸಕ್ಕರೆ ಮಿಶ್ರಣ ಮಾಡಿದ್ದಾರೆ ಅನ್ನುವಂಥ ಒಂದು ತಪ್ಪು ಕಲ್ಪನೆ ಕೂಡ ಗ್ರಾಹಕರಲ್ಲಿ ಉಂಟು.
ಹ್ಮ್
ಅದು ನಿಜವಾಗಿಯೂ ಸಕ್ಕರೆ ಮಿಶ್ರ ಮಾಡಿ ಅದು ಹರಳುಗಟ್ಟುವಂಥದ್ದಲ್ಲ. ಟೆಂಪರೇಚರ್ ವೇರಿಯೇಷನ್ ಆದಾಗ ಹರಳುಗಟ್ಟುವಂಥ ಪ್ರಕ್ರಿಯೆ ನಡೀತದೆ. ಇದು ಆಗಬಾರ್ದು ಅಂತ ಹೇಳಿ ಆದರೆ ಒಂದೇ ರೀತಿಯ ಟೆಂಪರೇಚರ್ನಲ್ಲಿ ಜೇನನ್ನು ನಾವು ಸ್ಟೋರ್ ಮಾಡಿ ಇಡಬೇಕಾಗ್ತದೆ.
ಹ್ಮ್.
ಅದಕ್ಕೆ ಬೇಕಾಗಿ ನೀವೊಂದು ಬೇರೆಯಾದಂಥ ಒಂದು ಯೂನಿಟನ್ನು ಮಾಡ್ತಾ ಇದ್ದೀವಿ.
ಹೌದು, ಯೂನಿಟನ್ನು ಮಾಡ್ತಾ ಇದ್ದೇವೆ.
ಈಗ ಇದರ ಪ್ರಾಡಕ್ಟ್ಗಳನ್ನು ಕೂಡ ಪ್ರಾರಂಭ ಮಾಡಿದ್ದೀರಿ.
ಹೌದು,
ಪ್ರಾಡಕ್ಟ್ಗಳಲ್ಲಿ ಕೆಲವೆಲ್ಲ ಈಗಾಗಲೇ ಮಾರಾಟಕ್ಕೂ ಕೂಡ ವ್ಯವಸ್ಥೆ ಇದೆ. ಅದನ್ನು ಪ್ರಾಡಕ್ಟ್ಗಳನ್ನು ಜಾಸ್ತಿ ಮಾಡುವಂಥ ಇನ್ನಷ್ಟು ವೆರೈಟಿಗಳನ್ನು ತರುವಂಥ ಯೋಚನೆಗಳಿದ್ದವ?
ಖಂಡಿತವಾಗಿಯೂ ಇದೆ. ಈಗ ಜೇನಿನಿಂದ ಮೌಲ್ಯವರ್ಧಿತ ಉತ್ಪನ್ನಗಳು ಅಂತೇಳಿ ಹೇಳುವಾಗ 10 ಹಲವು ಉತ್ಪನ್ನಗಳನ್ನು ನಾವು ನೋಡ್ಬೋದು. ಈಗ ಸಕ್ಕರೆ ನಾವು ಯಾವುದಕ್ಕೆಲ್ಲ ಬಳಕೆ ಮಾಡ್ತೇವೆ ಅದೆಲ್ಲವನ್ನೂ ಕೂಡ ಜೇನು ಬಳಕೆ ಮಾಡಿ ಮಾಡುವಂಥ ಪ್ರಯತ್ನಗಳನ್ನು ನಾವು ಮಾಡ್ಬೋದು. ಈಗಾಗಲೇ ಗ್ರಾಮಜನ್ಯ ಜೇನು ಮತ್ತು ಜೇನು ಮೇಣದ ಬಳಕೆ ಮಾಡಿಕೊಂಡು ಸುಮಾರು 20ಕ್ಕೂ ಹೆಚ್ಚು ಉತ್ಪನ್ನಗಳನ್ನು ನಾವು ಪ್ರಯತ್ನ ಮಾಡಿದ್ದೇವೆ. ಈಗ ಜೇನನ್ನು ಬಳಸಿ ನಾವು ಮಾಡುವಂಥ ಸಿರಪ್ಗಳಿರ್ಬೋದು, ಸ್ಕ್ವ್ಯಾಶ್ಗಳಿರ್ಬೋದು, ಇದನ್ನು ಕೂಡ ನಾವು ಪ್ರಯತ್ನ ಮಾಡಿದ್ದೇವೆ. ಹೇಳಿದರೆ ಅದನ್ನು ಇನ್ನು ಲ್ಯಾಬ್ ಟೆಸ್ಟ್ ಆಗಿ ಅದರ ಗುಣಮಟ್ಟದ ಬಗ್ಗೆ ನಮಗೆ ಇನ್ನೂ ಖಾತ್ರಿಯಾದಂಥ ಮಾಹಿತಿ ಸಿಗಬೇಕಷ್ಟೇ. ಆದ ಕಾರಣ ಮಾರುಕಟ್ಟೆಗೆ ಅದನ್ನು ಬಿಡುಗಡೆಗೊಳಿಸಲಿಲ್ಲ. ಹಾಗೆ ಅಂತ ಹೇಳಿ ಅದನ್ನು ನಾವು ಪ್ರಯತ್ನ ಮಾಡಿದ್ದಲ್ಲಿ ಉತ್ತಮವಾದ ಫೀಡ್ಬ್ಯಾಕ್ ನಮಗೆ ಬಂದಿದೆ. ಅದಕ್ಕೆ ಉದಾಹರಣೆಗೆ ಅಂತ ಹೇಳೋದು, ಈ ಮುಂಚೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹನಿ ಕ್ವೆಂಚ್ ಅಂತೇಳಿ ಹೇಳುವಂಥ ಜೇನು ಬೇಸ್ಡ್ ಕಾರ್ಬೋನೇಟೆಡ್ ಡ್ರಿಂಕ್ ಇತ್ತು ನಮ್ಮಲ್ಲಿ. ಕಾಲಾಂತರದಿಂದ ಅದು ಮುಚ್ಚಿ ಹೋಗಿರ್ಬೋದಷ್ಟೇ ಹೊರತು ಈಗ ಇನ್ನೂ ಕೂಡ ಅಂಥದ್ದಕ್ಕೆ ಅವಕಾಶ ಉಂಟು ನಮ್ಮಲ್ಲಿ. ಅದನ್ನು ಪುನಃ ಮಾಡಬಹುದು ಅನ್ನುವಂಥದ್ದು ನಮ್ಮ ಉದ್ದೇಶದಲ್ಲಿ ಸೇರಿಕೊಂಡುಂಟು.
ನೀವು ಜೇನಿನ ಒಂದು ವ್ಯವಸ್ಥೆಯಲ್ಲಿರುವಂಥ ಒಂದು FPO ಆಗಿ ಪ್ರಾರಂಭ ಮಾಡಿದವರು. ಸಾಮಾನ್ಯವಾಗಿ ಯಾವುದೇ ಒಂದು ಕಂಪನಿ ಕೂಡ ಸ್ವಲ್ಪ ವಿಸ್ತಾರಗೊಳ್ಳುವಂಥದ್ದು ಸಹಜ ಪ್ರಕ್ರಿಯೆ.
ಹೌದು,
ಇನ್ನು ಮುಂದಿನ ವಿಸ್ತಾರ ಯಾವ ಕಡೆಗೆ ಅಂತ ನಿಮ್ಮದು?
ನಾವು ಅದೇ ಜೇನಿನ ಉದ್ದೇಶವನ್ನು ತಗೊಂಡ ಹಾಗೆ ಪರಿಸರಕ್ಕೆ ಪೂರಕವಾದಂತಹದ್ದು, ಒಟ್ಟಿಗೆ ಕೃಷಿಕರಿಗೆ ಲಾಭದಾಯಕ ಆಗಬೇಕು. ಈ ರೀತಿಯ ಉದ್ದೇಶ ಇಟ್ಟುಕೊಂಡು ನಾವು ಹೋಗುವಂತಾಗ ನಮಗೆ ಕಂಡದ್ದು ಜೇನಿನ ಒಟ್ಟಿಗೆ ಇನ್ನೊಂದು ಹಲಸು ಮತ್ತು ಬಿದಿರು. ನಮ್ಮಲ್ಲಿ ಹಲಸು ಕೂಡ ತೋಟದಲ್ಲಿ ಬಿದ್ದು ಹಾಳಾಗುವಂತಹ ಪರಿಸ್ಥಿತಿಯಲ್ಲಿ ಉಂಟಷ್ಟೇ ಹೊರತು ಕೃಷಿಕರಲ್ಲಿ ಅದರ ಬಳಕೆ ತುಂಬ ಕಡಿಮೆ ಉಂಟು. ಜನಸಾಮಾನ್ಯರಲ್ಲಿ ಹಲಸಿನ ಬಗ್ಗೆ ಇನ್ನೂ ಕೂಡ ತಿರಸ್ಕಾರ ಉಂಟು, ಬಳಕೆದಾರರಲ್ಲಿ ಅಲ್ಲ, ಬೆಳೆಯುವವರಲ್ಲಿ. ಹೀಗಿರುವ ಸಂದರ್ಭದಲ್ಲಿ ನಾವು ಹಲಸನ್ನು ಕೂಡ ಒಂದು ಮೌಲ್ಯವರ್ಧಿತ ಉತ್ಪನ್ನವಾಗಿ ಮಾಡುವ ಬಗ್ಗೆ ನಮ್ಮ ಪ್ರಯತ್ನ ನಡೀತಾ ಉಂಟು. ಈಗಾಗಲೇ ಒಂದು ಸ್ವಲ್ಪ ಮಟ್ಟಿಗೆ ಹಲಸಿನ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ನಾವು ದೊಡ್ಡ ದೊಡ್ಡ ಆಹಾರೋದ್ಯಮಗಳಿಗೆ ಪೂರೈಕೆ ಮಾಡ್ತಾ ಇದ್ದೇವೆ. ಹೇಳಿದರೆ ಒಂದು ಅದನ್ನು ರಾ ಮೆಟೀರಿಯಲ್ ಆಗಿ ನಾವು ಸಪ್ಲೈ ಕೊಡ್ತಾ ಇದ್ದೇವೆ, ಒಂದು ಹಂತದ ಮೌಲ್ಯವರ್ಧನೆ ಮಾಡಿ. ಅದನ್ನು ನಾವು ಯಾವುದೇ ಲೇಬಲ್ಡ್ ಪ್ರಾಡಕ್ಟ್ಗಳನ್ನು ನಾವು ಮಾಡಲಿಲ್ಲ ಇಲ್ಲಿವರೆಗೆ.
ಹಲಸು ಅಂತ ಹೇಳುವಾಗ ಅದು ಒಂದು ಸೀಸನಲ್ ಪ್ರಾಡಕ್ಟ್ ಅದು.
ಹೌದು,
ಯಾಕಂತ ಹೇಳಿದರೆ ಅದು ಬೇಸಿಗೆಗಾಲದಲ್ಲಿ ಮಾತ್ರ ನಮ್ಮಲ್ಲಿ ಸಿಗುವಂಥದ್ದು. ಅಂಥ ಸಂದರ್ಭದಲ್ಲಿ ಇದನ್ನು ನೀವು ಮಾರಾಟ ಅಥವಾ ಅದನ್ನು ಸಂಗ್ರಹಣೆ ಮಾಡುವಾಗ ಒಂದು ಸೀಸನಿಗೆ ಮಾತ್ರ ಸೀಮಿತ ಆಗ್ತದೆ. ಆದ್ದರಿಂದ ಆ ಸೀಸನ್ ಅಲ್ಲದೆ ಬೇರೆ ಸೀಸನ್ಗಳಲ್ಲೂ ಕೂಡ ಇದನ್ನು ಸಿಗುವ ಹಾಗೆ ಮಾಡುವಂಥ ಯಾವುದಾದ್ರೂ ರೀತಿಯ ಪ್ರಯತ್ನಗಳು ನಿಮ್ಮಲ್ಲಿ ಉಂಟಾ?
ಪ್ರಯತ್ನಗಳು ಅಂತ ಹೇಳಿದರೆ ಹಲಸನ್ನು ಉಪ್ಪು ನೀರಲ್ಲಿ ಮಾಡುವಂತಹದ್ದು, ಟಿನ್ ಕ್ಯಾನಲ್ಲಿ ಮಾಡುವಂತಹದ್ದು, ಹಲಸಿನ ಹಣ್ಣಿನ ಪಲ್ಪ್ ಮಾಡುವಂತಹದ್ದು, ಈ ರೀತಿಯ ಪ್ರಯತ್ನಗಳು ಈಗ ನಮ್ಮ ಕಡೆಯಿಂದಲೂ ನಡೀತಾ ಉಂಟು.
ಹ್ಞೂ ಹ್ಞೂ
ಇನ್ನು ಮಾರುಕಟ್ಟೆಗೆ ಅದನ್ನು ಪರಿಚಯಿಸಲಿಲ್ಲ ನಾವು.
ಹ್ಞೂ
ಹೇಳಿದರೆ ಮಾರುಕಟ್ಟೆಗೆ ಪರಿಚಯಿಸೋದಕ್ಕೂ ಮುಂಚೆ ನಾನು ಆಗ ಹೇಳಿದಾಗೆ ಅದರ ಗುಣಮಟ್ಟದ ಬಗ್ಗೆ ಖಾತ್ರಿಪಡಿಸಿಕೊಂಡು ಮತ್ತು ಅದರ ಶೆಲ್ಫ್ ಲೈಫ್ ಎಷ್ಟು ಇರ್ತದೆ ಅನ್ನೋದನ್ನು ಗಮನಿಸಿಕೊಂಡು ನಾವು ಮಾರುಕಟ್ಟೆಗೆ ಪರಿಚಯ ಮಾಡುವ ಅಂತ ಹೇಳುವ ಉದ್ದೇಶದಿಂದ ಈಗಾಗಲೇ ಪ್ರಾಯೋಗಿಕ ಹಂತದಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೇವೆ. ಒಮ್ಮೆ ಅದರ ಬಗ್ಗೆ ಖಚಿತತೆ ಸಿಕ್ಕಿದ ಕೂಡಲೇ ನಾವು ಅದನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತೇವೆ.
ನೀವು ಕಳೆದ ವರ್ಷದ ಸಂದರ್ಭದಲ್ಲಿ ಎಷ್ಟೋ ಹಲಸಿನ 40 ಎಷ್ಟೋ ಟನ್ಗಳಷ್ಟು ನೀವು ಮಾರಾಟ ಮಾಡಿದ್ದೀರಿ ಬೇರೆ ಬೇರೆ ಕಡೆಯಲ್ಲಿ ಅಂತ ಹೇಳಿದ್ದೀರಿ.
ಹೌದು.
ಇದರ ಸಂಗ್ರಹಣೆ ಯಾವ ಥರ ಮಾಡ್ತೀರಿ?
ಹಲಸಿನ ಸಂಗ್ರಹಣೆ ಮಾಡಲಿಕ್ಕೆ ನಮ್ಮ ತಂಡದ ಯುವಕರೇ ಹೋಗ್ತಾ ಇದ್ರು.
ಹ್ಮ್
ಹೇಳಿದರೆ ನಮ್ಮ ಇದು ಯಾವ ರೀತಿ ಅದರ ಸಂಸ್ಕರಣೆ ನಡೀತಾ ಇತ್ತು ಅಂತ ಹೇಳಿದರೆ, ಬೆಳಿಗ್ಗೆ ಕೊಯ್ದ ಹಲಸು ಮಧ್ಯಾಹ್ನದ ಹೊತ್ತಿಗೆ ಸಂಪೂರ್ಣ ಅದನ್ನು ಬಿಡಿಸಿ ಅದರ ಸೊಳೆಯನ್ನು ಸಪರೇಟ್ ಮಾಡಿ ಅದನ್ನು ಮಾರುಕಟ್ಟೆಗೆ ನಾವು ತಲುಪಿಸಬೇಕು.
ಹ್ಮ್
ಇಲ್ಲ ಹೇಳಿದರೆ ಅದರ ಮೂಲ ಉದ್ದೇಶ ಎಂತ, ಅದನ್ನು ಚಿಪ್ಸು ಮಾಡುವಂತಹದ್ದು ಅಥವಾ ಉಪ್ಪು ನೀರಲ್ಲಿ ಹಾಕುವಂತಹದ್ದು ಏನಿದ್ದರೂ ಆ ಪ್ರಕ್ರಿಯೆ ಮಾಡುವಾಗ ಹಲಸಿನ ಬಣ್ಣ ಬದಲಾಗ್ತದೆ.
ಹ್ಮ್
ಆದ ಕಾರಣ ಈ ಒಂದು ಅಂತ ಟೈಮ್ ಬೌಂಡ್ ಅಂತೇಳಿ ನಾವು ಹೇಳ್ಬೋದು. ಆ ಒಂದು 6-7 ಗಂಟೆಗಳ ಸಂದರ್ಭದಲ್ಲಿ ಇದರ ಅಷ್ಟೂ ಪ್ರಕ್ರಿಯೆಗಳನ್ನು ಮುಗಿಸಬೇಕಿತ್ತು ನಾವು. ಹಾಗೆ ಸ್ಥಳೀಯ ಯುವಕರು ಹೋಗಿ ಅದನ್ನು ಕೊಯ್ಕೊಂಡು ಬರುವ ಕೆಲಸ ಮಾಡ್ತಾಯಿದ್ರು. ಮಹಿಳಾ ತಂಡಗಳನ್ನು ಬಳಸಿಕೊಂಡು ಹಲಸಿನನ್ನು ಬಿಡಿಸುವ ಕೆಲಸ ಮಾಡ್ತಾ ಇದ್ದೆವು. ಸುಮಾರು ಒಂದು 30-35 ಜನ ಮಹಿಳೆಯರ 4-5 ತಂಡಗಳು ನಮ್ಮ ಗ್ರಾಮಜನ್ಯದೊಟ್ಟಿಗೆ ಸೇರಿಕೊಂಡು ಈ ಕೆಲಸಗಳನ್ನು ಮಾಡ್ತಾ ಇತ್ತು.
ನೀವು ಎಲ್ಲಿಯವರೆಗೆ ಇದನ್ನು ಕೆಲಸ ಮಾಡಿ ಕೊಡ್ತೀರಿ? ಅಂದರೆ ಈ ಹಲಸಿನ ಸೊಳೆಗಳನ್ನು ಬಿಡಿಸಿಯೋ ಅಥವಾ ಅದನ್ನು ಅದರಿಂದಲೂ ಬೇರೆ ಬೇರೆ ಮಾಡಿ?
ಇಲ್ಲ, ಹಲಸಿನ ಸೊಳೆಯನ್ನು ಬಿಡಿಸಿ ಅದರ ಬೀಜಗಳನ್ನು ಬೇರ್ಪಡಿಸಿ ಅದನ್ನು ಸಿದ್ಧ ಮಾಡಿ ನಾವು ಆಹಾರೋದ್ಯಮಗಳಿಗೆ ಸಪ್ಲೈ ಕೊಡ್ತಾ ಇದ್ದದ್ದು.
ಈಗ ಬೀಜಗಳು ಕೂಡ ತುಂಬ ಉಪಯೋಗ ಆಗುವಂಥದ್ದು ಅಂತ ಹೇಳಿ, ಹೆಚ್ಚು ಪ್ರೋಟೀನ್ ಇರುವಂಥದ್ದು ಅಂತ ಹೇಳಿ ಸಂಶೋಧನೆಗಳಿಂದ ಕಂಡು ಬಂದಿದೆ.
ಹೌದು ಹೌದು.
ಬೀಜಗಳ ಒಂದು ವ್ಯವಸ್ಥೆ ಏನಾದರೂ ಮಾಡಲಿಕ್ಕೆ ಆಗಿದ್ದ?
ಇಲ್ಲ, ಈ ಮುಂಚೆ ನಾವು ಅದನ್ನು ಮಾಡಲಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಮಾಡುವ ಆಲೋಚನೆಗಳುಂಟು.
ಈಗ ಅವಿಭಜಿತ ದಕ್ಷಿಣ ಕನ್ನಡ, ಕಾಸರಗೋಡು ಕರಾವಳಿ ಭಾಗದ ಹೆಚ್ಚಿನ ಕಡೆಗಳಲ್ಲಿ ಸಿಗುವಂಥದ್ದು ಎರಡೇ ಮುಖ್ಯವಾದಂಥ ಹಲಸಿನ ಹಣ್ಣುಗಳು, ತುಳುವೆ ಮತ್ತು ಬರಿಕೆ, ಅಥವಾ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ.
ಹೌದು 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 ಹೌದು.
ಇವುಗಳನ್ನೆರಡನ್ನು ಮಿಕ್ಸ್ ಮಾಡಿ ನೀವು ಕೊಡ್ತೀರೋ ಅಥವಾ ಬೇರೆ ಬೇರೆ ಮಾಡಿಯೇ ಕೊಡ್ತೀರಾ?
ಇಲ್ಲ, ನಾವು ಇದನ್ನು ಎಂಥದ್ದು ಎಂಡ್ ಯೂಸ್ ಯಾವ ರೀತಿ ಆಗ್ತದೆ ಅನ್ನೋದನ್ನು ಗಮನದಲ್ಲಿ ಇಟ್ಟುಕೊಂಡು ಹಲಸನ್ನು ನಾವು ಗುರುತಿಸುವ ಕೆಲಸ ಮಾಡಿದೆವು.
ಹ್ಮ್ ಹ್ಮ್
ಈಗ ಪ್ರತಿ ಮರವನ್ನು ನಾವು ಗುರುತಿಸಿ ಆ ಮರಕ್ಕೊಂದು ಮಾರ್ಕಿಂಗ್ಸ್ ಮಾಡಿದ್ದೇವೆ. ಹೇಳಿದರೆ ಅದನ್ನು ಮುಂದಿನ ವರ್ಷಕ್ಕೆ ನಾವು ಉಪಯೋಗ ಮಾಡುವಂಥ ಉದ್ದೇಶದಿಂದ.
ಹ್ಮ್
ಹೇಳಿದರೆ ನಾವು ಕಾಯಿಯನ್ನು ಕೊಯ್ಕೊಂಡು ಬರುವಾಗ ಶುರುವಿನ ಸಲ ಕೊಯ್ಕೊಂಡು ಬಂದು ನಾವು ಅದರ ಉಪಯೋಗ ಆಗ್ತದ, ಉದಾಹರಣೆಗೆ ಈಗ ಚಿಪ್ಸ್ ಮಾಡುವಂತಿದ್ರೆ ಚಿಪ್ಸ್ ಮಾಡಿ ನೋಡ್ತಾ ಇದ್ದೆವು ನಾವು.
ಹ್ಮ್
ಅದು ಒಳ್ಳೆ ಗುಣಮಟ್ಟದ ಚಿಪ್ಸ್ ಬರ್ತಾ ಇತ್ತು ಅಂತೇಳಿ ಆದರೆ ಮಾತ್ರ ಆ ಮರಕ್ಕೆ ನಾವು ಮಾರ್ಕಿಂಗ್ಸ್ ಮಾಡ್ತಾ ಇದ್ದೆವು. ಆ ರೀತಿ ನಾವು ಸುಮಾರು ಒಂದು 300ಕ್ಕೂ ಹೆಚ್ಚು ಮರವನ್ನು ಬರೀ ಒಂದು 2 ಗ್ರಾಮದಲ್ಲಿ, ಅದು ನಿಂತಿಕಲ್ಲು ಮತ್ತು ಬೆಳ್ಳಾರೆ, ಈ ಎರಡು ನಡುವಿನ ಒಂದು 4-5 ಗ್ರಾಮಗಳಲ್ಲಿ ಈ ರೀತಿಯಲ್ಲಿ ಮರವನ್ನು ಐಡೆಂಟಿಫಿಕೇಷನ್ ಮಾಡುವ ಕೆಲಸವನ್ನು ನಾವು ಮಾಡಿದ್ದೇವೆ. ಆ ಕೆಲಸವನ್ನು ಇನ್ನು ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ವಿಸ್ತರಿಸಬೇಕು ಅನ್ನುವಂಥ ದೊಡ್ಡ ಉದ್ದೇಶ ಇಟ್ಟುಕೊಂಡಿದ್ದೇವೆ.
ಹ್ಮ್
ಈ ಮರಗಳನ್ನು ಅದರ ಉಪಯೋಗ ಆಧಾರಿತವಾಗಿ ಐಡೆಂಟಿಫೈ ಮಾಡುವ ಕೆಲಸ ಇಲ್ಲಿಯವರೆಗೆ ಎಲ್ಲಿಯೂ ಆಗಿರಲಿಲ್ಲ. ನಾವು ಆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಹೊಸ ರೀತಿಯ ತಳಿಗಳು ಕೂಡ ಈಗ ಬೇಕಾದಷ್ಟು ಬರ್ತಾ ಇದ್ದಾವೆ.
ಹೌದು
1 ವರ್ಷದಲ್ಲಿ, 2 ವರ್ಷದಲ್ಲಿ, 5 ವರ್ಷದ ಒಳಗೆ ಫಲ ಕೊಡುವಂಥದ್ದು.
ಹೌದು,
ಆ ರೀತಿಯ ಒಂದು ತಳಿಗಳ ಬೆಳೆಸುವಿಕೆಗೆ ನಿಮ್ಮಿಂದ ಪ್ರೋತ್ಸಾಹ ಏನಾದರೂ ಮಾಡ್ತೀರಾ?
ಖಂಡಿತವಾಗಿಯೂ ಇದೆ. ಈಗಾಗಲೇ ನಾವು ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಕಣ್ಣೂರಿನ ಒಂದು ಅಕಾಲ ಹಲಸು ಅನ್ನುವಂಥ ಒಂದು ವೆರೈಟಿ ಹಲಸನ್ನು ನಾವು ಕೃಷಿಕರಿಗೆ ಕೊಟ್ಟಿದ್ದೇವೆ. ಸುಮಾರು ಒಂದು 200 ಗಿಡಗಳನ್ನು ಕೃಷಿಕರಿಗೆ ನಾವು ವಿತರಿಸಿದ್ದೇವೆ. ಅದು ಹೇಳಿದರೆ ಆಗಸ್ಟ್ ಸೆಪ್ಟೆಂಬರ್ ಟೈಮ್ನಲ್ಲಿ ಹಣ್ಣಾಗುವಂಥ ವೆರೈಟಿ, ನೀರು ಎಳೆಯುವುದಿಲ್ಲ ಅನ್ನುವಂಥ ಒಂದು ಅದರ ಎಂಥ ಗುಣಮಟ್ಟವನ್ನು ಆಧರಿಸಿಕೊಂಡು ಆ ಗಿಡವನ್ನು ನಾವು ಆಲ್ರೆಡಿ ಕೃಷಿಕರಿಗೆ ಕೊಟ್ಟಿದ್ದೇವೆ ಈ ವರ್ಷ. ಇದೊಂದು ಟ್ರಯಲ್ ಆಗಿ ನಾವು ಕೊಟ್ಟದ್ದು. ಮುಂದಿನ ವರ್ಷಗಳಲ್ಲಿ ಇದನ್ನು ಇನ್ನೂ ಒಳ್ಳೆಯ ಗುಣಮಟ್ಟದ ಸಸ್ಯಗಳನ್ನು ಅಥವಾ ತಳಿಗಳನ್ನು ಗುರುತಿಸಿ ಕೃಷಿಕರಿಗೆ ಕೊಡಬೇಕು, ನಮ್ಮದೇ ಆದ ನರ್ಸರಿಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶವೂ ನಮ್ಮಲ್ಲಿ ಉಂಟು.
ನೀವೀಗ ಹೇಳುವ ಒಂದು ಮಾತನ್ನು ಮುಂದುವರಿಸುವುದಾದರೆ, ಸಾಮಾನ್ಯವಾಗಿ ಇಲ್ಲಿಯ ಒಂದು ಸಮಸ್ಯೆ ಇನ್ನೊಂದು ಹಲಸಿದ್ದು ಅಂತ ಹೇಳಿದರೆ, ಕೆಲವು ಸಲ ಮಳೆ ಸ್ವಲ್ಪ ಬೇಗ ಬಂದರೆ ಅಥವಾ ಹಲಸಿನ ಕಾಯಿ ಕೆಲವೆಲ್ಲ ಲೇಟಾಗಿ ಬೆಳೆದರೆ ಅದರಲ್ಲಿ ಮಳೆ ನೀರು ಬಿದ್ದು ಅದು ಸುಮಾರು ಎಳ್ಕೊಂಡು ಅದರ ಹಲಸಿನ ಒಂದು ಮೌಲ್ಯ ತುಂಬ ಕಡಿಮೆ ಆಗ್ತದೆ. ಈ ರೀತಿ ನೀರು ಎಳ್ಕೊಂಡ ಹಲಸನ್ನು ಕೂಡ ಉಪಯೋಗ ಮಾಡಬಲ್ಲಂತಹ ವ್ಯವಸ್ಥೆಗಳನ್ನು ಮಾಡುವಂಥದ್ದು ಏನಾದರೂ ಯೋಚನೆಗಳೇನಾದರೂ?
ಇಲ್ಲ, ನೀರು ಎಳೆದ ಹಲಸನ್ನು ಉಪಯೋಗ ಮಾಡೋದ್ರ ಬಗ್ಗೆ ನನ್ನಲ್ಲಿ ಮಾಹಿತಿ ಇಲ್ಲ.
ಅದು ಸರಿ.
ಆದ ಕಾರಣ ನಮ್ಮ ಪರಿಸರಕ್ಕೆ ಸೂಕ್ತವಾಗಿ ನಾವು ಆದಷ್ಟು ಎಳೆ ಹಲಸು, ಗುಜ್ಜೆ ಮತ್ತು ಹಲಸಿನ ಕಾಯಿಯನ್ನು ಜಾಸ್ತಿ ಉಪಯೋಗ ಮಾಡಬೇಕು ಅನ್ನುವಂಥದ್ದು ನಮ್ಮ ಒಂದು ಆಶಯ.
ಒಂದು ಫ್ಯಾಕ್ಟ್ರಿಯನ್ನು ನೀವು ಮಾಡಿದ್ದೀರಿ, ಜೇನಿನ ಫ್ಯಾಕ್ಟ್ರಿ.
ಹೌದು
ಜೇನಿನ ಬೇರೆ ಬೇರೆ ರೀತಿಯ ಉತ್ಪನ್ನಗಳನ್ನು ಕೂಡ ಮಾರಾಟ ಮಾಡ್ತೀರಿ ನೀವು.
ಹೌದು
ಯಾಕಂದರೆ ನಿಮ್ಮ FPO ಅನ್ನುವಂಥದ್ದು ಜೇನು ಅನ್ನುವಂಥ ಒಂದು ಪ್ರೈಮರಿ ಪ್ರಾಡಕ್ಟ್ನಿಂದ ಪ್ರಾರಂಭ ಅದು ಈಗ ವಿಸ್ತಾರ ಮಾಡ್ತಾ ಇದ್ದೀರಿ.
ಹೌದು.
ಇಂಥ ಸಂದರ್ಭದಲ್ಲಿ ಹಲಸಿನ ಬಗ್ಗೆ ಒಂದು ಫ್ಯಾಕ್ಟ್ರಿ, ಹಲಸಿನ ಉಪ ಉತ್ಪನ್ನಗಳನ್ನು ಮಾಡುವಂಥ ಯೋಚನೆಗಳಿದ್ದಾವೆ?
ಹಲಸಿನ ಉಪ ಉತ್ಪನ್ನಗಳನ್ನು ಸಣ್ಣ ಮಟ್ಟಿಗೆ ಈಗಿರುವ ಫ್ಯಾಕ್ಟರಿ ಒಟ್ಟಿಗೆ ನಾವು ನಡೆಸಿಕೊಂಡು ಹೋಗುವ ಆಲೋಚನೆಯಲ್ಲಿದ್ದೇವೆ. ಮುಂದಿನ ದಿನದಲ್ಲಿ ಅವಕಾಶ ಒದಗಿ ಬಂದ ಹಾಗೆ ನಾವು ಅದನ್ನು ಸ್ಕೇಲ್ ಅಪ್ ಮಾಡ್ತೇವೆ.
ಈಗ ಅದೇ ರೀತಿಯಲ್ಲಿ ನೀವು ಇನ್ನೊಂದು ವಿಭಾಗದಲ್ಲಿ ಮುಂದುವರಿಸ್ತೀರಿ ಅಂತ ಹೇಳಿದ್ದು ಬಿದಿರು.
ಹೌದು,
ಆ ಬಿದಿರನ್ನು ನೀವು ಈ ಥರ ಯೋಚನೆ ಯಾಕೆ ಬಂದದ್ದು?
ಬಿದಿರನ್ನು ನಾವು ಒಂದು ಕನ್ಸಿಡರ್ ಮಾಡಲಿಕ್ಕೆ ಮುಖ್ಯ ಉದ್ದೇಶ ಎಂಥದ್ದು ಅಂತ ಹೇಳಿದರೆ, ನಮ್ಮ ದಕ್ಷಿಣ ಕನ್ನಡ ಅಥವಾ ಈ ಕರಾವಳಿ ಭಾಗದಲ್ಲಿ ಇತ್ತೀಚಿನ ಸಂದರ್ಭದಲ್ಲಿ ಕಾಣ್ತಾ ಇರುವಂತಹ ಅಂತರ್ಜಲದ ಮಟ್ಟದ ಕುಸಿತ ಹೇಳಿದರೆ, ಸುಮಾರು ಕಳೆದ ಒಂದು ನಾವು ಗಮನಿಸಿರ್ಬೋದು 10-15 ವರ್ಷಗಳ ಒಂದು ಈ ಸಮಯದಲ್ಲಿ ಅಂತರ್ಜಲದ ಮಟ್ಟ ತೀವ್ರವಾಗಿ ಕುಸಿತ ಕಂಡಿದೆ. ಇದರಲ್ಲಿ ಅರಣ್ಯನಾಶ ಕಾರಣ ಇರ್ಬೋದು, ಅಥವಾ ಕೃಷಿ ಹೆಚ್ಚಾದಂತಹ ಕಾರಣ ಇರ್ಬೋದು, ಅಥವಾ ಈ ರೀತಿ ನೀರು ಇಂಗಿಸುವಂತಹ ಯಾವುದೋ ವಿವಿಧ ತಳಿಗಳ ಮರ ಗಿಡಗಳ ನಾಶ ಆದದ್ದು ಇರ್ಬೋದು. ಇದನ್ನು ಗಮನದಲ್ಲಿಟ್ಟುಕೊಂಡು ನಾವೊಂದು ಸ್ವಲ್ಪ ರಿಸರ್ಚ್ ಎಲ್ಲ ಮಾಡಿ ನೋಡುವಾಗ ನಮಗೆ ಬಿದಿರು ಅನ್ನುವಂಥದ್ದು ನೀರು ಇಂಗಿಸುವುದಕ್ಕೆ ಮತ್ತು ಮಣ್ಣಿನ ಸವಕಳಿಯನ್ನು ತಡೆಯುವುದಕ್ಕೆ ಇರುವಂತಹ ಸೂಕ್ತ ಬೆಳೆ ಅಂತ ಹೇಳಿಕೊಂಡು ನಾವು ಅಧ್ಯಯನದಿಂದ ಕಂಡುಕೊಂಡೆವು. ಈ ಬಗ್ಗೆ ನಾವು ಕೃಷಿ ಇಲಾಖೆಯಲ್ಲಿರ್ಬೋದು ಅಥವಾ ಕೃಷಿ ಯೂನಿವರ್ಸಿಟಿಯಲ್ಲಿರ್ಬೋದು, ಹಿರಿಯ ವಿಜ್ಞಾನಿಗಳಲ್ಲಿ ಕೂಡ ನಾವು ಮಾತಾಡಿದ್ದೇವೆ. ಅವರಿಂದ ಕೂಡ ಬಿದಿರು ಅನ್ನೋದ್ರ ಬಗ್ಗೆ ಮಣ್ಣಿನ ಸವಕಳಿಯನ್ನು ತಡೀತದೆ ಮುಖ್ಯವಾಗಿ ಅನ್ನೋದ್ರ ಬಗ್ಗೆ ತುಂಬ ಮಾಹಿತಿ ಸಿಕ್ಕಿತು. ಇದರ ಒಟ್ಟಿಗೆ ಬಿದಿರು ಅತಿ ಹೆಚ್ಚು ಆಮ್ಲಜನಕವನ್ನು ಕೊಡುವಂತಹ ಸಸ್ಯ ಪ್ರಭೇದ. ಕೃಷಿ ಮಾಡಲಿಕ್ಕೂ ಸಾಧ್ಯ ಉಂಟು ಬಿದಿರನ್ನು. ಬಿದಿರನ್ನು ಕಡಿಯುವುದಕ್ಕೂ ಇವತ್ತು ಫಾರೆಸ್ಟಿನ ಅನುಮತಿ ಬೇಡ, ಅವರವರ ಜಾಗದಲ್ಲಿದ್ದ ಬಿದಿರನ್ನು ಕಡಿದು ಮಾರಾಟ ಮಾಡ್ಬೋದು. ಮತ್ತು ಬಿದಿರಿನಿಂದ ಹಲವು ಉಪಯೋಗಗಳು ಉಂಟು. ಕೃಷಿಕರಿಗೆ ಅದೊಂದು ಕಮರ್ಷಿಯಲಿ ಒಳ್ಳೆಯ ಆದಾಯ ತರುವಂತಹ ಗಿಡ ಆಗಬಹುದು ಅನ್ನೋ ಉದ್ದೇಶದಿಂದ ಬಿದಿರು ಕೃಷಿಯನ್ನು ನಾವು ಇವತ್ತು ಕೃಷಿಕರಿಗೆ ಪರಿಚಯ ಮಾಡಿಸಿದ್ದೇವೆ. ಇದರಲ್ಲಿ ನಾವು ಸುಮಾರು ಒಂದು 10,000 ಗಿಡಗಳನ್ನು ಈ ವರ್ಷ ಒಂದು ಪ್ರಾಯೋಗಿಕವಾಗಿ ಕೃಷಿಕರಿಗೆ ಕೊಟ್ಟಿದ್ದೇವೆ. ಈ ಮುಂಚೆ ಅದನ್ನು ಭಾರತೀಯ ಕಿಸಾನ್ ಸಂಘದವರು ಪುತ್ತೂರು ಮುಖ್ಯ ಜಿಲ್ಲೆಯನ್ನಾಗಿಟ್ಟುಕೊಂಡು ಮಾಡ್ತಾ ಇದ್ದ ಭಾರತೀಯ ಕಿಸಾನ್ ಸಂಘದವರು ಸುಮಾರು ಕಳೆದ 5 ವರ್ಷದಿಂದ ಬೇರೆ ಬೇರೆ ತಳಿಯ ಬಿದಿರು ಗಿಡಗಳನ್ನು ಒಬ್ಬೊಬ್ಬ ಕೃಷಿಕರಿಗೆ 2 ಗಿಡ 4 ಗಿಡವಾಗಿ ಟ್ರಯಲ್ ಆಗಿ ಕೊಟ್ಟು ನೋಡಿದ್ದಾರೆ. ಅವರ ಮಾರ್ಗದರ್ಶನವನ್ನು ತಗೊಂಡು ಈ ವರ್ಷ ನಾವು ಬಿದಿರು ಪ್ಲಾಂಟೇಶನ್ ಮಾಡಿಕೊಡುವ ಕೆಲಸಕ್ಕೆ ಹೋಗಿದ್ದೇವೆ. ಆ ನಿಟ್ಟಿನಲ್ಲಿ ಸುಮಾರು ಒಂದು 30 ಎಕರೆ ಬಿದಿರು ಪ್ಲಾಂಟೇಶನ್ ನಾವು ಮಾಡಿಕೊಟ್ಟಿದ್ದೇವೆ. ಕೃಷಿಕರು ಅದನ್ನು ಕಮರ್ಷಿಯಲ್ ಆಗಿ ಬಳಕೆ ಮಾಡಬಹುದು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು.
ಬಿದಿರಿನ ಪ್ಲಾಂಟೇಶನ್ ಅನ್ನುವುದು ಸಾಮಾನ್ಯ ಬಿದಿರು ಹೀಗೆ ಬೆಳೆಸುವುದಕ್ಕಿಂತ ಭಿನ್ನವಾಗಿರ್ತದೆ.
ಖಂಡಿತವಾಗಿಯೂ ನಾವು ಇವತ್ತು ಯಾವ ರೀತಿ ರಬ್ಬರ್ ಪ್ಲಾಂಟೇಶನ್ ಮಾಡ್ತೇವೆ ಅಥವಾ ಅಡಿಕೆ ತೋಟ ಮಾಡ್ತೇವೆ, ಇದೇ ರೀತಿಯಲ್ಲಿ ಬಿದಿರು ಪ್ಲಾಂಟೇಶನ್ ಕೂಡ ಮಾಡುವಂತಹದ್ದು. ಹೇಳಿದರೆ ಅದಕ್ಕೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಇಂತಿಷ್ಟು ನಿರ್ದಿಷ್ಟವಾದಂತಹ ದೂರವನ್ನು ಅಂತರವನ್ನು ಇಟ್ಟುಕೊಂಡು ನಾವು ಬಿದಿರು ಪ್ಲಾಂಟೇಶನ್ ಮಾಡ್ತೇವೆ.
ಅಂತ.
ನಾವು ಸುಮಾರು ಒಂದು 10 ರೀತಿಯ ಬಿದಿರನ್ನು ಐಡೆಂಟಿಫೈ ಮಾಡಿದ್ದೇವೆ. ಅದರಲ್ಲಿ ಈ ಫರ್ನಿಚರ್ಗಳಿಗೆ ಆಗುವಂಥ ಬಿದಿರು ಬೇರೆ, ಅದನ್ನು ಖಾದ್ಯವಾಗಿ ಉಪಯೋಗ ಕಣಿಲೆಗೆ ಆಗುವಂಥ ಬಿದಿರು ಅನ್ನುವಂಥದ್ದು ಬೇರೆ, ಅದೇ ರೀತಿ ಮೀನುಗಾರಿಕೆಗೆ ಮಾಡೋ ಹುಟ್ಟು ಹಾಕಲಿಕ್ಕೆ ಉಪಯೋಗ ಮಾಡುವಂತಹದ್ದು, ಕಬ್ಬಿಣಕ್ಕೆ ಆಲ್ಟರ್ನೇಟ್ ಆಗಿ ಬಳಕೆ ಮಾಡುವಂಥ ಬಿದಿರು, ಈ ರೀತಿ ಬೇರೆ ಬೇರೆ ಉಪಯೋಗದ ಸುಮಾರು ಒಂದು 10 ವಿಧದ ಬಿದಿರುಗಳನ್ನು ನಾವು ಇವತ್ತು ಗುರುತಿಸಿದ್ದೇವೆ. ಅದಷ್ಟು ಗಿಡಗಳನ್ನು ನಾವು ಇವತ್ತು ಕೃಷಿಕರಿಗೆ ಕೊಟ್ಟಿದ್ದೇವೆ. ಮತ್ತು ಪ್ಲಾಂಟೇಶನ್ ಮಾಡುವಾಗ ಆದಷ್ಟು ಒಂದೇ ರೀತಿಯ ಬಿದಿರುಗಳು, ಒಂದೇ ತಳಿಯ ಬಿದಿರುಗಳಿದ್ದರೆ ಅವರಿಗೂ ಕೂಡ ಅದರ ಕಮರ್ಷಿಯಲ್ ಉಪಯೋಗ ಜಾಸ್ತಿ ಆಗ್ಬೋದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಆ ರೀತಿಯ ಒಂದೇ ವಿಧದ ಗಿಡದ ಆ ಪ್ಲಾಂಟೇಶನ್ ನಾವು ಮಾಡಿಕೊಟ್ಟಿದ್ದೇವೆ ಇವತ್ತು.
ಬಿದಿರಿನಲ್ಲಿ ಈ ರೀತಿಯ ಯಾವುದಾದರೂ ಉಪ ಉತ್ಪನ್ನಗಳನ್ನು ಮಾಡಲಿಕ್ಕೆ ಆಗ್ತದಾ ಅಂತದ್ದು?
ಬಿದಿರಿನಿಂದ ತುಂಬ ಉಪ ಉತ್ಪನ್ನಗಳನ್ನು ಮಾಡಲಿಕ್ಕೆ ಆಗ್ತದೆ. ನಾವು ಇವತ್ತು ಯಾವುದೇ ಮೌಲ್ಯಾಧಾರಿತ ಉತ್ಪನ್ನಗಳನ್ನು ಬಿದಿರಿಂದ ಇವತ್ತು ಗ್ರಾಮಜನ್ಯ ಸಂಸ್ಥೆ ಮಾಡಲಿಲ್ಲ. ಆದರೆ ಬಿದಿರಿನ ಉತ್ಪನ್ನಗಳು ಅಂತ ಹೇಳುವಾಗ ನಮಗೆ ಮುಂದಿನ ದಿವಸದಲ್ಲಿ ಬಿದಿರಿನಿಂದ ಪಲ್ಪ್ ತೆಗೆದರೆ ಅದು ಪೇಪರ್ ಇಂಡಸ್ಟ್ರಿಗೆ ಅಥವಾ ಕ್ಲಾತ್ ಇಂಡಸ್ಟ್ರಿಗೆ ಹೋಗ್ತದೆ. ಈ ಬಿದಿರಿನಿಂದ ಅದರ ನಾರು ತೆಗೆದು ಬಟ್ಟೆ ಮಾಡುವಂಥದ್ದು ತುಂಬ ಒಂದು ಒಳ್ಳೆಯ ಉದ್ಯಮ ಆಗಿ ಮುಂದಿನ ದಿವಸಗಳಲ್ಲಿ ಬರ್ಬೋದು. ಅದೇ ರೀತಿ ಪೇಪರಿಗೆ ಬಿದಿರು ಬೇಕೇ ಬೇಕು, ಅದನ್ನು ಕೂಡ ಮಾಡ್ಬೋದು. ಬಿದಿರಿನ ಚಾರ್ಕೋಲ್ ಮಾಡಿ ಅದರ ಬ್ರಿಕೆಟ್ಸ್ ಮಾಡಿದರೆ ಅದನ್ನು ಇಂಧನವಾಗಿ ಬಳಕೆ ಮಾಡ್ಬೋದು. ಅದರ ಇಂಧನದ ಬರ್ನಿಂಗ್ ಪಾಯಿಂಟ್ ಅಥವಾ ಅದರ ಎನರ್ಜಿ ಅಂತ ಕೊಡ್ತದೆ, ಅದು ನಿಮಗೆ ನ್ಯಾಚುರಲ್ ಕೋಲಿಗೆ ಸಮನಾಗಿ ಉಂಟು ಅಥವಾ ಅದಕ್ಕಿಂತಲೂ ಹೆಚ್ಚು ಉಂಟು ಅಂತ ಹೇಳುವಂಥದ್ದು ವೈಜ್ಞಾನಿಕವಾಗಿ ಪ್ರೂವ್ ಆದಂಥ ವಿಚಾರ. ಇದನ್ನು ಕೂಡ ನಮ್ಮಲ್ಲಿ ಮಾಡುವುದಕ್ಕೆ ಅವಕಾಶ ಉಂಟು. ಇದು ಕೃಷಿಕರಿಗೆ ಖಂಡಿತವಾಗಿಯೂ ಬಿದಿರು ಕೃಷಿ ಮುಂದಿನ ದಿವಸದಲ್ಲಿ ಹೆಚ್ಚಿನ ಆದಾಯವನ್ನು ತಂದು ಕೊಡಬಹುದು ಅನ್ನುವಂಥದ್ದು ಗ್ರಾಮಜನ್ಯದ ಉದ್ದೇಶದಲ್ಲಿ ಉಂಟು ನಮಗೆ.
ಸಾಮಾನ್ಯವಾಗಿ ಬಿದಿರು ಕೃಷಿ ಮಾಡಿದರೆ ಅದನ್ನು ಮಾರಾಟ ಮಾಡಲಿಕ್ಕೆ ಎಷ್ಟು ವರ್ಷಗಳ ಕಾಲ ಬೇಕಾಗ್ತದೆ?
ಬಿದಿರು ಕೃಷಿಯಲ್ಲಿ 2-3 ನಮೂನೆಯಲ್ಲಿ ಬಿದಿರು ಕೃಷಿ ಮಾಡ್ತಾರೆ. ಹೇಳಿದರೆ ಅದರಲ್ಲಿ ಹೈ ಇಂಟೆನ್ಸಿಟಿ ಅಂತೇಳಿ ಮಾಡ್ತಾರೆ. ಹೇಳಿ 1 ಎಕರೆಗೆ 1,000ಕ್ಕೂ ಹೆಚ್ಚು ಗಿಡವನ್ನು ಹಾಕಿ ಬಿದಿರು ಕೃಷಿ ಮಾಡಿ 3 ವರ್ಷ ಆದ ನಂತರ ಎಲ್ಲವನ್ನು ಒಟ್ಟಿಗೆ ಕಟಾವು ಮಾಡುವಂಥ ವ್ಯವಸ್ಥೆ. ಈಗ ಕಬ್ಬು ಮಾಡುವಾಗ ಹೇಗೆ 1 ವರ್ಷದಲ್ಲಿ ಮಾಡ್ತಾರೋ ಅದೇ ನಮೂನೆ. ನಾವು ಯಾವ ರೀತಿ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ 5 ವರ್ಷದ ನಂತರ ವರ್ಷಕ್ಕೆ ಅದನ್ನು ನಿಯಮಿತವಾಗಿ ಹಂತ ಹಂತವಾಗಿ ತೆಗಿತಾ ಹೋಗಿ ಕಂಟಿನ್ಯೂಸ್ ಒಂದು 30 ವರ್ಷಗಳ ಕಾಲಾವಧಿಯಲ್ಲಿ ಆ ಕೃಷಿ ಬಾಳತನ ಬರುವ ರೀತಿಯಲ್ಲಿ ನಾವು ಕೃಷಿಕರಿಗೆ ಮಾಡಲಿಕ್ಕೆ ಹೇಳ್ತಾ ಇದ್ದೇವೆ. ಹೇಳಿದರೆ ನಮಗೆ ಒಮ್ಮೆಗೆ ತೆಗೆದರೆ ನಮ್ಮ ಕೃಷಿಕರಿಗೆ ಇಲ್ಲಿ ನಷ್ಟ ಆದೀತು. ಪ್ರತಿ ವರ್ಷವೂ ಅದರಿಂದ ನಿಯಮಿತ ಆದಾಯ ಬರುವ ಹಾಗೆ ಒಂದು 30 ವರ್ಷ ಸಿಗಬಹುದು ಅಥವಾ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾವು ಹಾಗೆ ಮಾಡ್ತಾ ಇದ್ದೇವೆ.
ಈಗ ರಬ್ಬರ್ ಆಗಲಿ ಬೇರೆ ಪ್ಲಾಂಟೇಶನ್ ಬೆಳೆಗಳಾಗಲಿ ಅದಕ್ಕೆ ಒಂದು ರೀತಿಯಲ್ಲಿ ಆ ಗಿಡವನ್ನು ಚೆನ್ನಾಗಿ ನಾವು ನೋಡಬೇಕಾದ್ದು ಅಗತ್ಯ ಆಗ್ತದೆ. ಅದಕ್ಕೆ ನೀರಿರಬಹುದು, ಗೊಬ್ಬರ ಇರಬಹುದು, ಇಂಥದ್ದು. ಬಿದಿರು ಅನ್ನುವಂಥದ್ದು ಕಾಡಿನಲ್ಲಿ ಬೆಳೆಯುವಂಥ ಒಂದು ಸಸ್ಯ ಆದ್ದರಿಂದ ಇದಕ್ಕೆ ಈ ರೀತಿಯ ವ್ಯವಸ್ಥೆ ಬೇಕಾಗ್ತದೆ ಹೇಗೆ?
ಖಂಡಿತ ಬೇಕು. ಬಿದಿರು ಕೃಷಿ ಅಂತೇಳಿ ಮಾಡುವಾಗ ನಾವು ಮೊದಲನೇದಾಗಿ ಕೊಡ್ತಾ ಇರೋದು ಎಲ್ಲವೂ ಮುಳ್ಳಿಲ್ಲದ ವೆರೈಟಿಗಳನ್ನು. ಈ ಬಿದಿರಿನಲ್ಲಿ ಯಾವುದಲ್ಲಿ ಕೂಡ ಮುಳ್ಳಿರುವುದಿಲ್ಲ. ಹಾಗಿರುವಾಗ ಇದಕ್ಕೆ ನೈಸರ್ಗಿಕವಾದಂತಹ ಪ್ರಾಣಿಗಳ ಉಪದ್ರ ಆಗಿರ್ಬೋದು, ಇದು ತುಂಬ ಜಾಸ್ತಿ ಇರ್ತದೆ. ಉದಾಹರಣೆಗೆ ಕಾಡು ಹಂದಿಯ ಉಪದ್ರ ಇರ್ಬೋದು. ಬಿದಿರಿನ ಕಣಿಲೆ ಬರುವ ಸಂದರ್ಭದಲ್ಲಿ, ಚಿಗುರು ಬರುವ ಸಂದರ್ಭದಲ್ಲಿ ಕಾಡು ಹಂದಿ ಭಾರಿ ಇಷ್ಟಪಟ್ಟು ಬಂದು ಅದನ್ನು ಹಾಳು ಮಾಡ್ತದೆ. ಅದನ್ನು ತಡೆಯುವಂಥ ಪ್ರಯತ್ನಗಳು ಕೃಷಿಕರಿಂದ ಮಾಡಬೇಕಾದೀತು. ಅದೇ ರೀತಿ ಕಾಡು ಬಳ್ಳಿಗಳು ಹಬ್ಬುವ ಸಾಧ್ಯತೆ ಇರ್ತದೆ. ಬಳ್ಳಿಗಳು ಹಬ್ಬಿದ ಕೂಡಲೇ ಬಿದಿರಿನ ನೇರವಾಗಿ ಹೋಗುವ ಬಿದಿರು ಬಾಗಿ ಅಥವಾ ಅದು ವಕ್ರ ವಕ್ರವಾಗಿ ಹೋಗುವ ಸಾಧ್ಯತೆಗಳು ಉಂಟು. ಇಂಥ ಸಂದರ್ಭದಲ್ಲಿ ನಾವು ಆ ಕಾಡು ಬಳ್ಳಿಗಳನ್ನು ತೆಗೆಯುವ ಕೆಲಸವೂ ಮಾಡಬೇಕು. ಮತ್ತು ಮಳೆಗಾಲದಲ್ಲಿ ಬಿದಿರು ನೆಟ್ಟರೆ ಅದನ್ನು ಮಳೆ ನೀರು ಹಿಡಿದಿಟ್ಟು ಅದು ವರ್ಷ ಪೂರ್ತಿ ಬದುಕಲಿಕ್ಕೆ ಬೇಕಾದಷ್ಟು ನೀರನ್ನು ಬಿದಿರೇ ಸಂಗ್ರಹ ಮಾಡ್ತದೆ. ಹಾಗಾಗಿ ಅದಕ್ಕೆ ಪ್ರತ್ಯೇಕವಾದ ನೀರಾವರಿ ವ್ಯವಸ್ಥೆ ಬೇಕಾದ ಅಗತ್ಯತೆ ಬರಲಿಕ್ಕಿಲ್ಲ. ಹಾಗೆ ಬೇಸಿಗೆಯಲ್ಲಿ ಬಿದಿರು ಗಿಡ ನೆಟ್ಟರೆ ನೀರಾವರಿ ವ್ಯವಸ್ಥೆ ಮಾಡಬೇಕಾದೀತು. ಮತ್ತು ಅದು ಯಾವುದೇ ಗೊಬ್ಬರವನ್ನು ಬಯಸುವುದಿಲ್ಲ. ಈಗ ಸ್ವಲ್ಪ ಮಟ್ಟಿಗೆ ಗೊಬ್ಬರ ಕೊಟ್ಟರೆ ಚಂದ ಇಳುವರಿ ಬರ್ಬೋದು, ಹಾಗೆ ಅಂತೇಳಿ ಅದು ನೈಸರ್ಗಿಕವಾಗಿ ಗೊಬ್ಬರವನ್ನು ಬಯಸುವುದಿಲ್ಲ.
ಕಾಡು ಪ್ರಾಣಿಗಳ ಹಾವಳಿಯ ಹಾಗೆ ಅದಕ್ಕೆ ಯಾವುದಾದರೂ ಕೂಡ ರೋಗಗಳು ಅಥವಾ ಕೀಟಗಳ ಬಾಧೆ ಇಂಥದ್ದೇನಾದರೂ ಕಂಡದ್ದುಂಟಾ?
ಖಂಡಿತವಾಗಿ ಬಿದಿರು, ಸತ್ತ ಬಿದಿರು ಅಥವಾ ಒಣಗಿದ ಬಿದಿರನ್ನು ನಾವು ತೆಗಿಬೇಕಾಗ್ತದೆ. ಅದನ್ನು ಹಾಗೆ ಬಿಟ್ಟಲ್ಲಿ ಗೆದ್ದಲಿನ ಉಪದ್ರ ಬರ್ತದೆ ಬಿದಿರಿಗೆ. ಅದು ಬಿಟ್ಟು ಬೇರೆ ರೋಗಗಳ ಬಗ್ಗೆ ನಮ್ಮಲ್ಲಿ ಇನ್ನೂ ಕೂಡ ಯಾವುದೇ ಮಾಹಿತಿ ಇಲ್ಲ.
ಬಿದಿರಲ್ಲಿ ಬೇರೆ ಬೇರೆ ದೇಶಗಳ ಬಿದಿರನ್ನು ಕೂಡ ಕೆಲವು ಕಡೆ ನೆಟ್ಟು ಬೆಳೆಸಿದ್ದಂಥದ್ದುಂಟು. ಅದರಲ್ಲಿ ಬೇರೆ ಬೇರೆ ಉಪಯೋಗಗಳನ್ನು ಕೂಡ ಕೆಲವು ಕೃಷಿಕರು ಒಂದು ಪ್ರಯೋಗಕ್ಕಾಗಿ ಮಾಡಿದ್ದುಂಟು.
ಹೌದು,
ಆ ರೀತಿಯ ಒಂದು ವೆರೈಟಿಗಳನ್ನು ನೀವು ತಂದು ಪ್ರಯೋಗ ಮಾಡುವಂಥ ಯೋಚನೆಗಳಿದ್ದವ?
ಇನ್ನೂ ಆಲೋಚನೆ ಮಾಡಲಿಲ್ಲ ಆ ಬಗ್ಗೆ. ಹೇಳಿದರೆ ನಾವೀಗ ಕಮರ್ಷಿಯಲ್ ಆಗಿ ಕೃಷಿಕರಿಗೆ ಉಪಯೋಗ ಆಗುವಂತಹ ಬಿದಿರನ್ನೇ ಬಳಸುವ ಅಂತ ಹೇಳಿದರೆ ನಾಳೆ ಬಿದಿರು ಬೆಳೆದ ಮೇಲೆ ಅದನ್ನು ಕಡಿಯುವುದಂಥದ್ದು ಕೃಷಿಕರಿಗೆ ಸಮಸ್ಯೆ ಆಗಬಾರದು. ಈಗ ಎಷ್ಟೋ ಬಿದಿರಿನ ಪ್ರಭೇದಗಳು ಹಾಗೆ ಒಂದು ಎರಡು ಗಿಡಗಳನ್ನು ಬೆಳೆಸಿದ್ದಾರೆ, ಅವರಿಗೆ ಅದನ್ನು ತೆಗಿಬೇಕು ಅಂತ ಹೇಳಿದರೆ ತುಂಬ ಶ್ರಮ ಬೇಕಾಗ್ತದೆ. ಅಂಥದ್ದು ಮುಂದಿನ ದಿವಸದಲ್ಲಿ ತೊಂದರೆ ಬರಬಾರ್ದು ಅಂತ ಹೇಳಿ ಆದರೆ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ.
ಯಾವುದೇ ಕೃಷಿಗೂ ಕೂಡ ಒಂದು ಮಾರುಕಟ್ಟೆ ಅನ್ನುವಂಥದ್ದು ಬಹಳ ಮುಖ್ಯ.
ಹೌದು
ಈ ಬಿದಿರು ಕೃಷಿ ಅನ್ನುವಂಥದ್ದು ಈಗ ಚಾಲ್ತಿಯಲ್ಲಿ ಬರುವಂಥದ್ದು.
ಹೌದು,
ಇದಕ್ಕೆ ಮಾರುಕಟ್ಟೆಯ ಬಗ್ಗೆ ತಾವು ಯೋಚನೆ ಮಾಡಿದ್ದೀರಾ?
ಖಂಡಿತವಾಗಿಯೂ ಗ್ರಾಮಜನ್ಯವೇ ಪುನಃ ಅದನ್ನು ಪಡ್ಕೊಳ್ಬೇಕು, ಕೃಷಿಕರಿಂದ ಖರೀದಿ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡೇ ನಾವು ಇವತ್ತು ಅದಕ್ಕೆ ಮುಂದಡಿ ಇಟ್ಟಂತಹದ್ದು. ಇದನ್ನು ನಾವು ಮುಂದಿನ ದಿವಸದಲ್ಲಿ ಇದರ ಬಗ್ಗೆ ಮೌಲ್ಯವರ್ಧನೆ ಮಾಡುವಂತಹ ವ್ಯವಸ್ಥೆಯನ್ನು ನಾವೇ ಶುರು ಮಾಡುವಂಥ ಉದ್ದೇಶವೂ ಇಟ್ಟುಕೊಂಡಿದ್ದೇವೆ. ಈಗ ದೊಡ್ಡ ಮಟ್ಟಿನ ಪಲ್ಪು ಮಾಡೋದಾಗಿರ್ಬೋದು ಅಥವಾ ಚಾರ್ಕೋಲ್ ಮಾಡೋದು ಈ ಥರದ ವ್ಯವಸ್ಥೆ ಅಲ್ಲದಿದ್ದರೂ ಕೂಡ ಸಣ್ಣ ಮಟ್ಟಿಗೆ ಬಿದಿರನ್ನು ಖರೀದಿ ಮಾಡಿ ನಾವೇ ಮಾರುಕಟ್ಟೆ ಮಾಡುವಂಥ ಉದ್ದೇಶವನ್ನು ನಾವು ಇಟ್ಟುಕೊಂಡಿದ್ದೇವೆ.
ಈಗ ನೀವು ಹೇಳಿದ್ರಿ ಈ ಹಲಸಿನ ಒಂದು ಇದನ್ನು ನೀವು ತಗೊಂಡು ಹಲಸಿನ ಸೊಳೆಗಳನ್ನಾಗಲಿ ಇದನ್ನೆಲ್ಲ ತಗೊಂಡು ಹೋದ ವರ್ಷ ಬೇಕಾದಷ್ಟು ಈ ರೀತಿಯ ಘಟಕಗಳಿಗೆ ತಾವು ಇದನ್ನು ಮಾಡಿದ್ದೀರಿ, ಮಾರಾಟ ಮಾಡಿದ್ದೀರಿ. ಹಾಗೆ ಬಿದಿರನ್ನು ಈಗ ತಗೊಳ್ಳುವಂಥ ಬೇರೆ ಬೇರೆ ಇಂಡಸ್ಟ್ರಿಗಳು ಇದ್ದಾವ? ಈಗ ಮಾರಾಟ ಮಾಡಿದರೆ ಅವರಿಗೆ ಸಾಧ್ಯತೆ ಉಂಟಾ ರೈತರಿಗೆ?
ಖಂಡಿತ ಉಂಟು. ಹೇಳಿದರೆ ಬಿದಿರು ಇಂಡಸ್ಟ್ರಿಯವರನ್ನು ನಾವೀಗ ಅದೇ ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಪುತ್ತೂರಿಗೆ ಗುಜರಾತಿಂದ ಒಬ್ಬರು ಇಂಡಸ್ಟ್ರಿಯವರು ಬಂದಿದ್ದರು. ನಾವೊಂದು 30-35 ಜನ ಕೃಷಿಕರನ್ನು ಸೇರಿಸಿದ್ದೆವು ಇದೇ ಉದ್ದೇಶಕ್ಕೋಸ್ಕರ. ಅಲ್ಲಿ ಬಂದಂತಹ ಬೇಡಿಕೆ ಅಂತ ಅಂತ ಹೇಳಿದರೆ ಅವರಿಗೆ ಬಿದಿರು ಬೇಕಾಗುವಂಥದ್ದು ಸಣ್ಣ ಪ್ರಮಾಣದಲ್ಲಿ ಅಲ್ಲ, ದೊಡ್ಡ ಪ್ರಮಾಣದಲ್ಲಿ ಬೇಕು ಅಂತ ಹೇಳಿ ಆದರೆ ಇಲ್ಲಿ ಅಷ್ಟು ದೊಡ್ಡ ಮಟ್ಟಿನ ಪ್ಲಾಂಟೇಶನ್ ಬೇಕು. ಇದು ಯಾವತ್ತಿದ್ರೂ ಈ ಮಾರುಕಟ್ಟೆ ಮತ್ತು ಇಲ್ಲಿನ ಸಪ್ಲೈ ಚೈನ್ ಎರಡು ಕೂಡ ಹೇಗೆ ಅಂತ ಹೇಳಿದರೆ ಕೋಳಿ ಮೊದಲ ಮೊಟ್ಟೆ ಮೊದಲ ಅನ್ನೋ ಪ್ರಶ್ನೆ. ನಾವು ಇಲ್ಲಿ ಉತ್ಪನ್ನಗಳು ನಮ್ಮಲ್ಲಿ ತಯಾರಿಲ್ಲದೆ ಅವರು ಬರೋದಿಲ್ಲ, ಅವರು ಬಾರದೆ ನಮ್ಮಲ್ಲಿ ಉತ್ಪನ್ನಗಳನ್ನು ತಯಾರು ಮಾಡೋದಿಲ್ಲ ಅಂತ ಹೇಳುವಂಥದ್ದು ನಮ್ಮ ಕೃಷಿಕರ ಒಂದು ಮನಸ್ಥಿತಿ ಉಂಟು. ಅದಕ್ಕೋಸ್ಕರ ಈ ರೈತ ಉತ್ಪಾದಕ ಸಂಸ್ಥೆಗಳು, ಈಗ ಗ್ರಾಮಜನ್ಯ ಅಂತೇಳಿ ಹೇಳುವಂಥದ್ದಲ್ಲ, ಯಾವುದೇ ರೈತ ಉತ್ಪಾದಕ ಸಂಸ್ಥೆಗಳಾಗಿದ್ದರೂ ಕೃಷಿಕರನ್ನು ಈ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಅವರಿಗೆ ಮಾಹಿತಿ ಕೊಟ್ಟರೆ, ಅದರ ಬಗ್ಗೆ ಅವರಿಗೆ ಒಂದು ಎಜುಕೇಷನ್ ಕೊಟ್ಟರೆ ಮುಂದಿನ ದಿವಸಗಳಲ್ಲಿ ಈ ರೀತಿಯ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡ್ಬೋದು. ಮಾರುಕಟ್ಟೆ ಖಂಡಿತವಾಗಿ ಉಂಟು ಬಿದಿರಿಗೆ, ಆದರೆ ಇಲ್ಲಿ ನಮ್ಮಲ್ಲಿ ಸೂಕ್ತವಾದ ಅಷ್ಟು ಬೆಳೆ ಇಲ್ಲ ನಮ್ಮಲ್ಲಿ. ಈಗ ಅಗರಬತ್ತಿ ಉದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಬಿದಿರಿನ ಅವಶ್ಯಕತೆ ತೀರಾ ಉಂಟು ಅವರಿಗೆ. ಅವರು ಹೊರದೇಶದಿಂದ ಬಿದಿರನ್ನು ಇಲ್ಲಿಗೆ ತರಿಸಿ ಅದನ್ನು ಅಗರಬತ್ತಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ದೇಶದಲ್ಲಿ ಬೆಳೆದರೆ ಅವರು ತಗೊಳ್ಲಿಕ್ಕಿಲ್ವಾ, ಆ ಉತ್ಪನ್ನ ನಮ್ಮ ದೇಶದಲ್ಲಿ ಆಗ್ತದಲ್ವಾ ಅಂತ ಹೇಳುವಂಥ ಪ್ರಶ್ನೆಗಳು ಕೂಡ ನಮ್ಮಲ್ಲಿ ಉಂಟು. ಅದಕ್ಕೋಸ್ಕರ ನಮ್ಮಲ್ಲಿ ದೊಡ್ಡ ಮಟ್ಟಿಗೆ ಬಿದಿರು ಪ್ಲಾಂಟೇಶನ್ ಮಾಡಿದರೆ ಮಾರುಕಟ್ಟೆ ಖಂಡಿತವಾಗಿಯೂ ಮಾಡ್ಬೋದು.
ಈಗ ರೈತರು ಇದಕ್ಕೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾ ಇದ್ದಾರೆ?
ರೈತರಿಂದ ಇದಕ್ಕೆ ನಮಗೆ ಮಿಶ್ರ ಪ್ರತಿಕ್ರಿಯೆ ಉಂಟು. ಹೇಳಿದರೆ ಇನ್ನೂ ಕೂಡ ಬಿದಿರಿನ ಬಗ್ಗೆ ತುಂಬ ಜನರಿಗೆ ಮಾಹಿತಿ ಇಲ್ಲ. ಅದೇ ನಮ್ಮನೆ ಸರ್ಕಾರದ ಪಾಲಿಸಿಗಳು ಕೂಡ ಬರಬೇಕಷ್ಟೆ. ಹೇಳಿದರೆ ಬಿದಿರು ಅನ್ನೋದಕ್ಕೆ ಇನ್ನೂ ಕೂಡ ತೋಟಗಾರಿಕಾ ಮಾನ್ಯತೆ ಅನ್ನುವಂಥದ್ದು ಸಿಕ್ಕಲಿಲ್ಲ. ಹೇಳಿದರೆ ಅದು ಹುಲ್ಲಿನ ಪ್ರಭೇದಕ್ಕೆ ಸೇರಿದ ಕಾರಣ ಅದಟ್ಲಾಗಿ ಅರಣ್ಯ ಇಲಾಖೆಯಲ್ಲೂ ಇಲ್ಲ, ಇಲ್ಲಿ ತೋಟಗಾರಿಕೆ ಇಲಾಖೆಯಲ್ಲಿಯೂ ಇಲ್ಲ. ಆದ ಕಾರಣ ಕೃಷಿಕರು ಅದನ್ನು ಮಾಡಲಿಕ್ಕೆ ಹಿಂಜರಿತಾರೆ. ಎಷ್ಟೋ ಜನರಿಗೆ ಈಗ ರಬ್ಬರ್ ತೆಗೆದು ಬಿದಿರು ಹಾಕಲಿಕ್ಕಾಗುವಾಗ ನಮ್ಮ ಎಸ್ಟೇಟ್ ಅನ್ನುವಂತಹ ಒಂದು ಮಾನ್ಯತೆ ಹೋಗ್ಬೋದಾ ಅನ್ನುವಂತಹ ಒಂದು ಅಂಜಿಕೆ ಕೂಡ ಉಂಟು. ಕುಮ್ಕಿ ಜಾಗದಲ್ಲಿ ಹಾಕಿದರೆ ಬಿದಿರನ್ನು ಕಡಿಲಿಕ್ಕೆ ಆಗ್ತದಾ ಅನ್ನುವ ಪ್ರಶ್ನೆ ಕೂಡ ಉಂಟು. ಇದಕ್ಕೆಲ್ಲದಕ್ಕೂ ಒಂದು ಸೂಕ್ತವಾದಂತಹ ಉತ್ತರ ಸರ್ಕಾರದ ಕಡೆಯಿಂದ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಯಾವುದಾದ್ರು ಇಲಾಖೆಗಳ ಕಡೆಯಿಂದ ಬಂದರೆ ಕೃಷಿಕರಿಗೊಂದು ಮಾನಸಿಕವಾದ ಸ್ಥೈರ್ಯ ಸಿಗ್ಬೋದು.
ಈಗ ಈ ಪ್ರಾರಂಭ ಮಾಡಿದ FPO ಈಗ ಸ್ವಲ್ಪ ಮಟ್ಟಿಗೆ ನಿಮ್ಮ ವ್ಯಾಪ್ತಿಯನ್ನು ಮತ್ತು ನಿಮ್ಮ ಏರಿಯಾದ ನಿಮ್ಮ ಇದನ್ನು ಕೂಡ ಬೆಳೆಸ್ತಾ ಇದ್ದೀರಿ ನೀವು. ಮುಂದಿನ ದಿವಸಗಳಲ್ಲಿ ಎಲ್ಲಿವರೆಗೆ ನಿಮಗೆ ತಲುಪಬೇಕು ನಿಮ್ಮ ಜಾಗದ ವ್ಯಾಪ್ತಿ ಮತ್ತು ನಿಮ್ಮ ಪ್ರಾಡಕ್ಟ್ಗಳ ವ್ಯಾಪ್ತಿ?
ನಮಗೆ FPO ಅಂತೇಳಿ ಸ್ಟಾರ್ಟ್ ಮಾಡುವಾಗ ನಮ್ಮ ಉದ್ದೇಶ ಇದ್ದದ್ದು ಹಾಗೆ, ಬರೀ ಪುತ್ತೂರಿಗೆ ನಾವು ಸೀಮಿತ ಆಗಿರಬಾರ್ದು. ಮತ್ತೊಂದು FPOದ ವ್ಯಾಪ್ತಿ ಎಷ್ಟು ಅಂತ ಹೇಳಿದರೆ ಅದು ಪ್ಯಾನ್ ಇಂಡಿಯಾ ಅಂತೇಳಿ ಹೇಳುವ ಹಾಗೆ ನಾವು ಎಷ್ಟು ಬೆಳಿಬೇಕು ಅನ್ನುವಂತಹದ್ದು ನಮ್ಮ ಕಲ್ಪನೆಯಲ್ಲಿ ಖಂಡಿತವಾಗಿ ಉಂಟು. ನಮಗೆ ಮುಂದೆ ಒಂದು ದಿವಸ ಪುತ್ತೂರನ್ನು ಗುರುತಿಸುವಂಥ ವ್ಯವಸ್ಥೆ ಗ್ರಾಮಜನ್ಯದಿಂದ ಆಗಬೇಕು.
ಆ ರೀತಿಯ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ತಂಡಕ್ಕೆ ಹೊಸ ಹೊಸ ಮುಖಗಳು ನಮ್ಮೊಟ್ಟಿಗೆ ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಯುವಕರು ಮತ್ತು ಊರಿನಲ್ಲಿರುವಂತಹ ಅನುಭವಿಗಳು, ಈಗ ನಿವೃತ್ತರಾದಂಥ ವಿಜ್ಞಾನಿಗಳು ಇರ್ಬೋದು ಅಥವಾ ಮಾರುಕಟ್ಟೆ ತಜ್ಞರಿರ್ಬೋದು, ಇವರೆಲ್ಲರೂ ನಮ್ಮೊಟ್ಟಿಗೆ ಸೇರಿಕೊಳ್ಬೇಕು ಅನ್ನುವಂಥದ್ದು ನಮ್ಮ ಆಶಯ. ಎಲ್ಲರೂ ಸೇರಿಕೊಂಡು ಸಂಸ್ಥೆಯನ್ನು ಇನ್ನು ದೊಡ್ಡ ಮಟ್ಟಿಗೆ ಬೆಳೆಸಬೇಕು ಅನ್ನೋ ಉದ್ದೇಶವನ್ನು ನಾವು ಇಟ್ಟುಕೊಂಡಿದ್ದೇವೆ.
ಒಳ್ಳೆಯದು ರಾಮಪ್ರತೀಕ್ ಕರಿಯಾಲ ಅವರೇ, ಮುಖ್ಯವಾಗಿ ನಿಮ್ಮ ಸಂಸ್ಥೆಯ ವತಿಯಿಂದ ಏನು ಹೊಸ ಒಂದು ವಿಭಾಗಗಳ ಕಡೆಗೆ ಚಲಿಸ್ತಾ ಇದ್ದೀರಿ, ಒಂದು ಹಲಸಿರ್ಬೋದು ಮತ್ತೊಂದು ಬಿದಿರಿರ್ಬೋದು, ಇದರ ಉತ್ಪಾದನೆ ಜೊತೆಗೆ ಅದರ ಮಾರಾಟ ಯಾವ ರೀತಿಯಲ್ಲಿ ಮಾಡೋದು, ಸಂಸ್ಥೆ ಯಾವ ರೀತಿಯಲ್ಲಿ ಸಹಕರಿಸಬಹುದು ಅನ್ನುವುದರ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.